ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಪ್ರತಿದಿನ ಒಂದಷ್ಟು ಸುದ್ದಿಯನ್ನ ಗಮನಿಸ್ತಾ ಇದ್ರಿ, ಆದ್ರೆ ಇವತ್ತು ಸ್ವಲ್ಪ ಚೇಂಜ್. ಅಂದ್ರೆ ನಿಮ್ಮ ಜೀವನಕ್ಕೆ ಸ್ಫೂರ್ತಿ ತುಂಬುವಂತಹ ಸ್ಟೋರಿ ಇದು, ನಿಮ್ಮಲ್ಲೊಂದು ಪಾಸಿಟಿವಿಟಿಯನ್ನ ತುಂಬುವಂತಹ ಸ್ಟೋರಿ ಇದು. ಓರ್ವ ಬಡ ಸಾಮಾನ್ಯ ಹಳ್ಳಿ ಹುಡುಗ ಬೆಂಗಳೂರಿಗೆ ಬರ್ತಾರೆ. ಇವತ್ತು ಎಷ್ಟರ ಮಟ್ಟಿಗೆ ಅದ್ಭುತವಾಗಿ ಬದುಕನ್ನ ಕಟ್ಕೊಂಡಿದ್ದಾರೆ ಅಂದ್ರೆ, ದುಡಿದೇ ಇದ್ದರೂ ಸುಮ್ಮನೆ ಕುಳಿತುಕೊಂಡ್ರೂ ಕೂಡ ಪ್ರತಿದಿನ ಲಕ್ಷ ಲಕ್ಷ ಬರುವ ರೀತಿಯಲ್ಲಿ. ದುಡಿಲೇಬೇಕು ಎನ್ನುವಂತ ಯಾವುದೇ ಅನಿವಾರ್ಯತೆ ಇಲ್ಲ. ಇವತ್ತ ಅನಿವಾರ್ಯತೆ ಇಲ್ಲ ಅಂದ್ರೆ ಹಿಂದೆ ಅದೇ ರೀತಿಯಾಗಿ ಕಷ್ಟಪಟ್ಟು ಶ್ರಮ ಹಾಕಿ ದುಡಿಮೆಯನ್ನ ಮಾಡಿದ್ದಾರೆ. ಇವತ್ತು ಕೋಟಿ ಕೋಟಿ ಸಂಪಾದನೆಯನ್ನ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಮನೆ ಕಟ್ಕೊಂಡು ವಾಸ ಮಾಡೋದು ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಕನಸಾಗಿರುತ್ತೆ. ಅಂತಹ ಕನಸನ್ನ ಇವತ್ತು ನನಸಾಗಿಸಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ನೀಟಾದಂತ ಅದ್ಭುತವಾದಂತ ಬದುಕನ್ನ ಕಟ್ಕೊಂಡಿದ್ದಾರೆ. ಇದೆಲ್ಲವೂ ಯಾವ್ದ್ರಿಂದ ಸಾಧ್ಯ ಆಯ್ತು ಅಂದ್ರೆ, ನಿಮ್ಮಲ್ಲಿ ತುಂಬಾ ಜನ ನಂಬೋದಿಲ್ಲ, ಸುಳ್ಳು ಅಂತೀರಿ, ಮತ್ತೊಂದು ಮಗದೊಂದು ಅಂತೀರಿ. ಇವರು ಈ ರೀತಿಯಾಗಿ ಅದ್ಭುತವಾಗಿ ಬದುಕನ್ನ ಕಟ್ಕೊಂಡಿದ್ದು ಯೂಟ್ಯೂಬ್ ಮೂಲಕ. ನಿಮ್ಮೆಲ್ಲರಿಗೂ ಸ್ಫೂರ್ತಿ ತುಂಬಲಿ ಎನ್ನುವ ಕಾರಣಕ್ಕಾಗಿ ಇವರ ಬದುಕಿನ ಕಥೆಯನ್ನು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಜೊತೆಗೆ ನಿಮ್ಮಲ್ಲಿ ಸಾಕಷ್ಟು ಜನ ಈಗಾಗಲೇ ಯೂಟ್ಯೂಬ್ ಅನ್ನ ಶುರು ಮಾಡ್ತಾ ಇದ್ದೀರಿ. ಯೂಟ್ಯೂಬ್ ಅನ್ನ ಮುಂದುವರಿಸ್ಕೊಂಡು ಹೋಗೋದು ಹೇಗೆ, ಅಥವಾ ನಮಗೆ ಆ ಡೌಟ್ಸ್ ಇದೆ, ಈ ಡೌಟ್ಸ್ ಇದೆ, ಈ ರೀತಿಯಾಗಿ ತುಂಬಾ ಪ್ರಶ್ನೆಗಳೆಲ್ಲವೂ ಕೂಡ ಇರುತ್ತೆ. ನಿಮಗೆ ಕ್ಲಾರಿಟಿ ಸಿಗಬೇಕು ಅಂತಾದ್ರೆ, ಕಂಪ್ಲೀಟ್ ಕ್ಲಾರಿಟಿ ಸಿಗಬೇಕು ಅಂತಾದ್ರೆ, ಅಥವಾ ಯೂಟ್ಯೂಬ್ನಲ್ಲಿ ಈ ರೀತಿಯಾಗಿ ವಿಡಿಯೋ ಮಾಡಬೇಕು, ಈ ರೀತಿಯಾಗಿ ನಾನು ಮುಂದುವರಿಬೇಕು ಅಂದ್ರೆ ಇವ್ರಿಗಿಂತ ಬೆಸ್ಟ್ ಮಾರ್ಗದರ್ಶನ ನಿಮಗೆಲ್ಲೂ ಕೂಡ ಸಿಗೋದಕ್ಕೆ ಸಾಧ್ಯ ಇಲ್ಲ. ನಾನು ಅವ್ರಿಗೆ ಸಂಬಂಧಪಟ್ಟಂತ ಲಿಂಕನ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ, ಅವರ ಡೀಟೇಲನ್ನು ಕೂಡ ಮೆನ್ಷನ್ ಮಾಡಿರ್ತೀನಿ. ನೀವು ಅವ್ರನ್ನ ಸಂಪರ್ಕಿಸಬಹುದು, ನಿಮ್ಗೆ ಆರಾಮಾಗಿ ಎಲ್ಲವನ್ನೂ ಕೂಡ ಹೇಳ್ಕೊಡ್ತಾರೆ. ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುನ್ನ ಅವರ ಬದುಕಿನ ಕಥೆಯನ್ನ ಶುರು ಮಾಡ್ತೀನಿ. ನೀವೆಲ್ಲರೂ ಕೂಡ ಕೇಳಲೇಬೇಕಾಗಿರುವಂತ ವಿವರ ಇದು, ನೋಡಲೇಬೇಕಾಗಿರುವಂತ ಸ್ಟೋರಿ ಇದು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ sir. Thank you, thank you very much.
ನಿಮ್ಮ ಹೆಸರನ್ನು ನಾನು ಆರಂಭದಲ್ಲಿ ಮೆನ್ಷನ್ ಮಾಡಲಿಲ್ಲ, Sriram Benur ಅಂತ ಹೇಳಿ ಇವರ ಹೆಸರು. ಈಗ ಶುರು ಮಾಡೋಣ. ಸರ್, ನನಗೆ ಬಹಳ ಇನ್ಸ್ಪೈರಿಂಗ್ ಅನಿಸ್ತು. ನಾನು ನಿಮ್ಮ ಹತ್ರ ಈ ವಿಡಿಯೋ ಶೂಟ್ಗಿನ ಮುಂಚೆ ಮಾತಾಡ್ತಾ ಇದ್ದೀನಿ, ನೀವೆಲ್ಲ ಹೇಳ್ತಾ ಇದ್ರಿ ಯಾವ ರೀತಿಯಾಗಿ ಬದುಕನ್ನ ಕಟ್ಕೊಂಡ್ರಿ ಏನು ಎತ್ತ ಅಂತ ಹೇಳಿ.
Thank you sir. ಹೌದು ಸರ್.
ನಿಮ್ಮ ಮನೆಗೆ ಬರ್ತಾ ಇದ್ದಾಗ ನನ್ನ ಎದುರುಗಡೆ ನಿಂತ್ಕೊಂಡಾಗಲೇ ಆಶ್ಚರ್ಯ ಆಯ್ತು. ಒಬ್ಬ ಯಾವ ಹಳ್ಳಿ ಹುಡುಗ, ಸಾಮಾನ್ಯ ಹುಡುಗ ಬೆಂಗಳೂರಿನಲ್ಲಿ ಇಷ್ಟು ದೊಡ್ಡ ಮನೆ ಕಟ್ಕೊಂಡಿದ್ದಾರೆ, ಬೇಕಾದ ರೀತಿಯಲ್ಲಿ ಲೈಫನ್ನು ಲೀಡ್ ಮಾಡ್ತಿದ್ದಾರೆ. ತುಂಬಾ ಜನರಿಗೆ ಅನ್ಸ್ತಾ ಇರುತ್ತೆ, ಒಂದು ವಯಸ್ಸಾದ್ಮೇಲೆ ನಾನು ದುಡಿಬಾರ್ದು, ಆರಾಮಾಗಿ ಇದ್ದು ಬಿಡಬೇಕು, ಇನ್ಕಮ್ ಮಾತ್ರ ಬರ್ತಿರ್ಬೇಕು ಅಂತ ತುಂಬಾ ಜನರಿಗೆ ಅದು ಕನಸಾಗಿರುತ್ತೆ. ಆದ್ರೆ ನಿಮ್ಮ ಬದುಕಲ್ಲಿ ಅದು ನನ್ಸಾಗಿದೆ.
ಹೌದು ಸರ್.
ಇದೆಲ್ಲ ಹೇಗೆ ಸಾಧ್ಯ ಆಯ್ತು ಅಂತ ಹಂತ ಹಂತವಾಗಿ ಕೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಿಮ್ಮ ಮೂಲದಿಂದ ಶುರು ಮಾಡ್ತೀನಿ.
ಹಾಂ ಸರ್.
ಎಲ್ಲಿ ಅವ್ರು ನೀವು? ಅಂದ್ರೆ ನೀವು ಬೇಸಿಕಲಿ ತುಂಬಾ ಸ್ಟ್ರಾಂಗ್ ಆಗಿದ್ರ ಫೈನಾನ್ಷಿಯಲಿ ಅಥವಾ ಹೇಗೆ?
ಸರ್, ನಾವು ಉತ್ತರ ಕರ್ನಾಟಕ ಬಿಜಾಪುರದಿಂದ ಬಂದವರು.
ಹ್ಮ್ ಹ್ಮ್
ಎಂಥ ಜಾಗ ಅಂತಂದರೆ ಅಲ್ಲಿ ಮಳೆ ಇಲ್ಲ, ನೆಟ್ಟಿಗೆ ಬೆಳೆ ಬರಲ್ಲ, ಕಡು ಬಡವರು ಸರ್.
ಹ್ಮ್ ಹ್ಮ್
ಹೆಂಗೆ ಅಂತಂದರೆ ನಿಮಗೆ ಸ್ಕೂಲ್ ಫೀಸ್ ಆಗಿರ್ಬೋದು ಅಥವಾ ಸರಿಯಾದ ಊಟಕ್ಕಾಗಿರ್ಬೋದು, ಎಲ್ಲದಕ್ಕೂ ಭಾಳ ಚಾಲೆಂಜಸ್ ಇತ್ತು.
ಹ್ಮ್
ಹೀಗಿರ್ಬೇಕಾದ್ರೆ ಒಂದೇ ಒಂದು ತಂದೆಯವರು ಏನು ಅಂತಂದರೆ, ಅವ್ರು ಪಟ್ಟಿರೋ ಕಷ್ಟ ನಾವೆಲ್ಲ ಪಡಬಾರ್ದು ಅಂತಂದ್ಬಿಟ್ಟು ಏನೇ ಆದರೂ ಎಜುಕೇಷನ್ ಅನ್ನೋದು ಮಾತ್ರ ಮುಂದುವರ್ಸೋದು ಬಿಡಲಿಲ್ಲ.
ಹ್ಮ್
ಅದೊಂದು ಕಾರಣಕ್ಕೆ ಇಲ್ಲಿದ್ದೀನಿ. ನಮ್ಮ ಸಣ್ಣವರಿದ್ದಾಗಿನ ಲೈಫ್ ಸ್ಟೈಲ್ ಕೇಳಿದ್ರೆ ಭಯಂಕರ ಬಡವರು.
ಹ್ಮ್
ತಂದೆಯವರು ಆಲ್ಮೋಸ್ಟ್ ಒಂದು 30 ವರ್ಷ ಬರೀ ಸಾಲದಲ್ಲೇ ಇದ್ದವರು.
ಹ್ಮ್
ಹಾಗಿತ್ತು ನಮ್ಮ ಲೈಫು. ಯಾಕಂದರೆ ಬರೋ ಸೋರ್ಸ್ ಎಲ್ಲ ಬರೀ ವ್ಯವಸಾಯದಿಂದಲೇ ಇರ್ತಿತ್ತು.
ಓಕೆ.
ಮಳೆ ಬಂದರೆ ಬೆಳೆ ಇರ್ತಿರ್ಲಿಲ್ಲ, ಬೆಳೆ ಬಂದರೆ ರೇಟ್ ಇರ್ತಿರ್ಲಿಲ್ಲ.
ಹೌದು.
ಹೀಗಿತ್ತು ಸರ್ ಲೈಫು. ಅಲ್ಲಿಂದ ನನಗೊಂದು ಸುಮಾರು 5 ವರ್ಷ ಇರ್ಬೇಕಾದ್ರೆ ತಂದೆಯವರು ಸರಿ ಒಂದು ಸ್ವಲ್ಪ ಎಜುಕೇಷನ್ ಚೆನ್ನಾಗಾಗಲಿ ಅಂತ ಬಿಟ್ಟು ಬೆಂಗಳೂರು ಕಳಿಸ್ತಾರೆ ನನ್ನ ಮಾವನ ಮನೆಗೆ. ಅಲ್ಲಿಂದ ನಾನು ಇಲ್ಲಿ ಬೆಂಗಳೂರಲ್ಲಿದ್ದು ಎಲ್ಲ ಕಲಿತು ಸ್ಕೂಲು ಕಾಲೇಜೆಲ್ಲ ಮುಗಿಸಿ ಈಗ ಇಲ್ಲಿದ್ದೀವಿ ಸರ್.
ಓಕೆ, ನಾನೊಂಚೂರು ಜನಕ್ಕೆ ಎಜುಕೇಶನ್ ಮಹತ್ವ ಅರ್ಥ ಆಗಲಿ ಅನ್ನೋ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ನಿಮ್ಮ ಆ ಎಜುಕೇಶನ್ ಇವತ್ತು ನಿಮ್ಮನ್ನು ಇಲ್ಲಿವರೆಗೆ ತಂದು ಕೂರಿಸಿದೆ. ನೀವು ಸರಿಯಾದ ಸಮಯಕ್ಕೆ ಸರಿಯಾದಂಥ ಶಿಕ್ಷಣವನ್ನ ಪಡೀದೇ ಇದ್ದಿದ್ರೆ, ಅಥವಾ ನಮ್ಮ ಭಾಗದಲ್ಲಿ ತುಂಬಾ ಆಗ್ಬಿಡುತ್ತೆ. ಈಗ ಉದಾಹರಣೆಗೆ ನನ್ನ ವಿಚಾರ ತಗೊಂಡ್ರೆ ನಮ್ದು ಮಲೆನಾಡು ಭಾಗ, ನಮ್ಮ ಕಡೆನೂ ಹಾಗೆ ಆಗುತ್ತೆ. ಈಗ ಎಜುಕೇಶನ್ ಒಂದು ಹಂತಕ್ಕೆ ಹೋಗ್ತಾ ಇದ್ದಾಗ ತುಂಬಾ ಜನ ಅನ್ಸ್ಬಿಡುತ್ತೆ, ಯಾಕೆ ಬೇಕಿದ್ರಿಂದ ಏನು ಪ್ರಯೋಜನ ಅಂತ ಅಲ್ಲಿಗೆ ನಿಲ್ಸ್ಬಿಡ್ತಾರೆ. ಹಾಗಂದ ಮಾತ್ರಕ್ಕೆ ಅವ್ರ ಬದುಕು ಅದ್ಭುತವಾಗಲ್ಲ, ಚೆನ್ನಾಗಿ ಕಟ್ಕೊಳ್ಳಲ್ಲ ಅಂತಲ್ಲ. ಅಂದ್ರೆ ಅವ್ರು ಬೇರೆ ಬೇರೆ ಯಾವ್ದಾದ್ರು ರೂಟಲ್ಲಿ ಹೋಗಿರ್ತಾರೆ. ಅದೇ ಎಜುಕೇಶನ್ ಸಿಕ್ತಾಗ ಅದು ಇನ್ನು ಬೇರೆ ಕಡೆ ಆಗಿರ್ಬೋದು. ಆ ಕಾರಣಕ್ಕೆ ಹೇಳ್ತಿರೋದು ಎಜುಕೇಶನ್ ಇವತ್ತು ನಿಮ್ಮನ್ನ ಇಲ್ಲಿ ತಂದು ಕೂರಿಸಿದೆ. ನಾವೆಲ್ಲ ಇವತ್ತು ನಿಮ್ಮನ್ನ ಮಾತಾಡ್ಸ್ತಿದೀವಿ.
ಖಂಡಿತ ಎಷ್ಟೋ ಜನ ಹೇಳ್ತಾರೆ ಎಜುಕೇಷನ್ ಬೇಕಾಗಿಲ್ಲ ಸಕ್ಸಸ್ಫುಲ್ ಆಗಂದ್ರೆ. ಹೌದು, ಸುಮಾರು ಜನ ಎಜುಕೇಟೆಡ್ ಇಲ್ಲದೇ ಇರೋರು ಸಕ್ಸಸ್ಫುಲ್ ಆಗಿದ್ದಾರೆ. ಬಟ್ ನಿಮ್ಗೆ ಎಜುಕೇಷನ್ ಇತ್ತು ಅಂದರೆ ನಿಮ್ಗೆ ಇನ್ನೂ ಸ್ವಲ್ಪ ಒಳ್ಳೆ ಐಡಿಯಾಸ್ ಬರುತ್ತೆ, ಇನ್ನೂ ಸ್ವಲ್ಪ ಫಾಸ್ಟಾಗಿ ಮುಂದಕ್ಕೆ ಹೋಗ್ಬೋದು. ಇನ್ನೊಂದು ಯಾವ ಕಾರಣಕ್ಕೆ ನಮ್ಮ ತಂದೆಯವರು ನನಗೆ ಎಜುಕೇಷನ್ ಕೊಟ್ಟರು ಅಂತಂದರೆ, ಅವ್ರಿಗೆ ಬರೀ 3ನೇ ಕ್ಲಾಸ್ ಓದ್ದವ್ರು ಅವರು. ಎಲ್ಲ ಅವರೆಲ್ಲ ಕೆಲಸ ಮಾಡ್ತಿದ್ರು. ಸುಮಾರು ಒಂದು 13 ವರ್ಷ ಇರ್ಬೇಕಾದ್ರೆ ಅವ್ರು ಊರು ಬಿಟ್ಟು ಮಹಾರಾಷ್ಟ್ರಕ್ಕೆ ಹೋದರು ಕೆಲಸ ಮಾಡೋಕ್ಕೆ. ಹಾಗೆ ಬೆಳೀತಾ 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 ಕೆಲಸ ಬೆಳೆದಿದ್ದಂಗೆ ಒಂದ್ಸಲ ಅವರು ಬಾಸ್ ಇರ್ತಾರಲ್ಲ, ನಮ್ಮ ತಂದೆಯವ್ರು ಹೇಳಿದ್ರು, ಹೋಗ್ಬಿಟ್ಟು ದುಡ್ಡು ಬರೋದಿದೆ ಕಲೆಕ್ಟ್ ಮಾಡ್ಕೊಂಬಾ ಅಂತ ನಮ್ಮ ತಂದೆಯವ್ರನ್ನ ಕಳ್ಸಿದ್ರು. ಇವರು ಚೆನ್ನಾಗಿ ಅವ್ರಿಗೇನೋ ಹೊಸ ಬಟ್ಟೆ ಎಲ್ಲ ಕೊಟ್ಟಿದ್ರಂತೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಇವರು ಹಾಕೊಂಡು ಹೋಗಿದ್ದಾರೆ. ಹಾಕೊಂಡೋಗಿ ಆ ದುಡ್ಡು ಕೊಡೋದ್ರ ಕೇಳಿದ್ದಾರೆ, ಮತ್ತೆ ದುಡ್ಡು ಕೊಡ್ಬೇಕಾಗಿತ್ತಲ್ಲ ನೀವು ಈ ಕೆಲಸಕ್ಕೆ, ಅದನ್ನ ದುಡ್ಡು ಕೊಡಿ ಅಂತ. ಅವ್ರು ಏನು ಕೇಳಿದ್ರು, ಸರಿಯಪ್ಪ ಇಲ್ಲೊಂದು ಸೈನ್ ಮಾಡು ಅಂತಂದ್ರು ತಂದೆಯವ್ರಿಗೆ. ನಮ್ಮ ತಂದೆಯವ್ರೊಂದು ಮಾತಂದ್ರು, ಸರ್ ನನಗೆ ಓದಕ್ಕೆ ಬರೆಯಕ್ಕೆ ಬರಲ್ಲ. ಅವ್ರು ನಮ್ಮ ತಂದೆಯವ್ರ ಹಿಂಗೆ ಪೂರ್ತಿ ಎಲ್ಲ ನೋಡ್ಬಿಟ್ಟಂದ್ರಂತೆ, ಅಲ್ಲಪ್ಪ ಇಷ್ಟು ಚೆನ್ನಾಗಿರೋ ಬಟ್ಟೆ ಗಿಟ್ಟೆ ಹಾಕೊಂಡಿದ್ಯಾ, ಓದಕ್ಕೆ ಬರಲ್ಲ ಅಂತಿಲ್ಲ ಹೆಂಗೆ ಅಂತಂದ್ರು. ಅದು ನಮ್ಮ ತಂದೆಯವ್ರು ನನ್ಗೆ ಹೇಳಿದ್ದು. ಅದು ಒಂದು ಮಾತಿದೆಯಲ್ಲ, ಅದು ಅವ್ರು ಭಾಳ ಹರ್ಟ್ ಆಯಿತು. ಅದೊಂದು ಕಾರಣಕ್ಕೆ ಅವ್ರು ಅಂತಂದ್ರು, ಏನೇ ಆದರೂ ನನ್ನ ಮಕ್ಕಳಿಗೆ ಎಜುಕೇಷನ್ ಕೊಡ್ತೀನಿ ಅಂತಂದ್ಬಿಟ್ಟು ಕಲ್ಸಕ್ಕೆ ಶುರು ಮಾಡಿದ್ರು. ಸುಮಾರು ಫೈನಾನ್ಷಿಯಲ್ ಪ್ರಾಬ್ಲಮ್ ಬಂತು. ಹೀಗಿರ್ಬೇಕಾದ್ರೆ ಸುಮಾರು ಒಂದು ಹಳೆ ಕತೆ ಇದು, ಸುಮಾರು ನನಗೊಂದು 10 ವರ್ಷ ಆಯಿತು. ತೋಟದಲ್ಲಿ ಅಪ್ಪ ಮತ್ತು ನಾನು ಕೆಲಸ ಮಾಡ್ತಿದ್ವಿ. ಅಲ್ಲಿ ಹೋಗಿ ಕೆಲಸ ಮಾಡ್ತಿದ್ವಿ. ತಂದೆಗೆ ಗೊತ್ತಾಯ್ತು ನಾನು ಸ್ಕೂಲ್ ಫೀಸ್ ಕಟ್ಟಬೇಕು ಅಂದ್ವಿ. ಸರ್ ಅಪ್ಪಪ್ಪ ಅಂದರೆ ಎಷ್ಟಿರುತ್ತೆ, ಒಂದು 4-5ನೇ ಕ್ಲಾಸಿಗೆ ಫೀಸು ಭಾಳ ಆದರೆ ಒಂದು 500 ರೂಪಾಯಿ 1000 ರೂಪಾಯಿ ಇರುತ್ತೆ.
ಹೌದು ಹೌದು.
ಆ ದುಡ್ಡು ಅವ್ರ ಹತ್ರ ಇರಲಿಲ್ಲ ಆಗ. ಗೊತ್ತಿರೋರ ಹತ್ರ ಏನು ಮಾಡಿದ್ರು, ಒಂದು ಸ್ವಲ್ಪ ಸಾಲ ಕೊಡಿ, ನಮ್ಮ ಬೆಳೆ ಬಂದ ತಕ್ಷಣ ನಿಮ್ಗೆ ಕೊಡ್ತೀನಿ ಅಂತಂದ್ರು. ಅವ್ರು ನಮ್ಮ ತಂದೆಯವ್ರು ನೋಡ್ಬಿಟ್ಟಂದ್ರು, ಯಾಕೆ ಈ ಎಲ್ಲ ಹುಡುಗರ ಮೇಲೆ ದುಡ್ಡು ಖರ್ಚು ಮಾಡಿ ಹಾಳು ಮಾಡ್ತೀರಾ ನೀವು, ಎಲ್ಲರನ್ನೂ ತೋಟದಲ್ಲಿ ಕೆಲಸ ಮಾಡೋಕ್ಕೆ ಹೇಳಿ, ನಿಮಗೆ ಒಳ್ಳೆ ಸಪೋರ್ಟು ಸಿಗುತ್ತೆ, ನೀವು ಒಳ್ಳೆ ದುಡ್ಡು ಮಾಡ್ಬೋದು ಅಂತಾರೆ.
ಅವತ್ತು ನಮ್ಮ ತಂದೆಯವ್ರ ಮಾತು ಕೇಳಲ್ಲ. ರಾತ್ರಿ ಬಂದು ಒಂದೇ ಮಾತು ಹೇಳಿದ ನನಗೆ, ನೀವು ಚೆನ್ನಾಗಿ ಓದು, ಒಳ್ಳೆ ಕೆಲಸ ತಗೋ, ಒಳ್ಳೆ ಜೀವನ ಮಾಡು ಅಂತಾರೆ. ನನಗೆ ಗೊತ್ತಿತ್ತು ಇವ್ರು ನಮ್ಮ ತಂದೆ ತಾಯಿ ಎಲ್ಲ ಒದ್ದಾಡ್ತಿರೋದು. ನನಗೇನು ಒಂದೇ ಒಂದು ಕನಸು, ನಾನು ಚೆನ್ನಾಗಿ ಓದಬೇಕು, ಓದ್ಬಿಟ್ಟು ತಂದೆ ತಾಯಿಗೆ ಒಳ್ಳೆ ಲೈಫ್ ಕೊಡಬೇಕು. 10 ವರ್ಷ ಸರ್. ನನಗೆ ಈಗಲೂ ಹೆಂಗೆ ಅಂತಂದರೆ ಅದು ನಿನ್ನೆ ಮೊನ್ನೆ ಆದಂಗೆ ಇದೆ ಇನ್ಸ್ಟೆನ್ಸ್, ಅದು ಈಗಲೂ ನೆನಪಿದೆ, ಅದೆಲ್ಲ ಆಯಿತು ಹೇಗಾಯಿತು ಅಂತಂದ್ಬಿಟ್ಟು. ಸರಿ, ಹೀಗಿರ್ಬೇಕಾದ್ರೆ ಶುರು ಆಯಿತು ಇಂಜಿನಿಯರಿಂಗ್ ಎಲ್ಲ ಶುರು ಆಯಿತು. ಸುಮಾರು 6ನೇ ಸೆಮಿಸ್ಟರ್ ಇದೆ, ಕೆಲಸ ಸಿಕ್ತು ಸರ್. ಎಂತ ಕೇಳ್ತಿರೋ ಖುಷಿ, ಮೈಯೆಲ್ಲ ಜುಮ್ ಅಂತಿತ್ತು. ಆಕ್ಸೆಂಚರ್ ಕೆಲಸ ಸಿಕ್ಬಿಟ್ಟಿದೆ.
ಓಕೆ, ನಾನು ಅದಕ್ಕೆ ಬರ್ತೀನಿ. ಅದಕ್ಕೆ ಮುನ್ನ ಒಂಚೂರು ಜನಕ್ಕೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ, ಬೆಂಗಳೂರಲ್ಲಿ ಹೇಗಿತ್ತು ನಿಮ್ಮ ಸ್ಟ್ರಗ್ಲಿಂಗ್ ಡೇಸ್ ಎಲ್ಲ ಹೇಗಿತ್ತು? ಅಂದ್ರೆ ಬೆಂಗಳೂರು ಅಂದ್ರೆ ನೋಡಕ್ ಚಂದ ಹೊರಗಡೆಯಿಂದ, ಬಟ್ ಇಲ್ಲಿ ಬದುಕನ್ನ ಕಟ್ಕೊಳ್ಳೋಕೆ ಹೋರಾಡಿರ್ತಾರಲ್ಲ, ಒದ್ದಾಡಿರ್ತಾರಲ್ಲ, ನಮಗೆಲ್ಲ ಅನುಭವ ಆಗಿದೆ ಬಹಳ ಚೆನ್ನಾಗಿ. ಅದು ಅಷ್ಟು ಸುಲಭ ಅಲ್ವೇ ಅಲ್ಲ. ಹೇಗಿತ್ತು ಇಲ್ಲಿ ಆ ದಿನಗಳು ಹೇಗಿತ್ತು?
ಸರ್? ಬೆಂಗಳೂರಲ್ಲಿ ಸ್ಟಾರ್ಟಿಂಗ್ ಕೇಳಿದ್ರೆ ನಾನು ಮಾವವ್ರ ಮನೆಯಲ್ಲಿದ್ದೆ. ಓಕೆ, ಅವರು ನನಗೆ ಆಲ್ಮೋಸ್ಟ್ PUCವರೆಗೂ ಅವರೇ ಹೆಲ್ಪ್ ಮಾಡಿದ್ರು. ಮನೆಯಲ್ಲೇ ಕೂಡಿಸ್ಕೊಂಡು ಎಲ್ಲ ಓದಿಸಿ ಗೀದಿಸಿ ಅಲ್ಲಿ ಮಾಡಿದ್ರು. PUC ಬಂದಾಗ ಏನು ಮಾಡಿದೆ, ಹಾಸ್ಟೆಲ್ಗೆ ಬಂದೆ. ಓಕೆ, ಅವರು ಇಲ್ಲಿ ಇರಲಿಲ್ಲ ಅಂತಂದರೆ, ನಮ್ಮ ಅಜ್ಜಿ ಮತ್ತು ಮಾವರು ಇರಲಿಲ್ಲ ಅಂತಂದರೆ ನಾನು ಇಲ್ಲಿಗೆ ಇರ್ತೀರಿ, ಈ ಜಾಗಕ್ಕೆ ಇರ್ತಿರಲಿಲ್ಲ. ಪ್ರತಿಯೊಬ್ಬರು ಬೆಳೆಯೋದಕ್ಕೆ ಯಾರೊಬ್ರು ಹಿಂದೆ ಕಾರಣ ಇರ್ತಾರೆ ಸರ್, ಯಾರೊಬ್ರು ಇರ್ತಾರೆ.
ಹೌದು
ಅವ್ರು ಅಲ್ಲಿ ಇರಲಿಲ್ಲ ಅಂತಂದರೆ ಇವತ್ತಿಗೆ ಇಲ್ಲಿ ಇರ್ತಿರ್ಲಿಲ್ಲ. ಯಾಕೆಂತಂದರೆ ನೀವು ಬೆಂಗಳೂರು ಅಂತಂದರೆ ಒಂದು ನೀವು ಬರೀ ಹಾಸ್ಟೆಲ್ಗೆ ಅಂತಂದ್ರೂ ಸಾವಿರಾರು ಗಟ್ಟಲೆ ಖರ್ಚು ಮಾಡಬೇಕು, ಊಟಕ್ಕಂದ್ರೂ ಸಾವಿರಾರು ಗಟ್ಟಲೆ ಖರ್ಚಿರುತ್ತೆ.
ಹೌದು.
ಅವ್ರೇನಾರ ಸ್ಟಾರ್ಟಿಂಗ್ ಫೇಸಲ್ಲಿ ಹೆಲ್ಪ್ ಮಾಡಿರ್ತೀನಿ, ಇಲ್ಲಿ ಇರ್ತಿರ್ಲಿಲ್ಲ. ಅದಾದಮೇಲೆ ನಾನು thanks ಹೇಳಬೇಕು ನಮ್ಮ ಫ್ರೀ ಹಾಸ್ಟೆಲ್ಗಳಿಗೆಲ್ಲ. ಸುಮಾರು ಕನ್ನಡದವ್ರಿಗೆಲ್ಲ ಇಲ್ಲಿ ಒಳ್ಳೆ ಫ್ರೀ ಹಾಸ್ಟೆಲ್ಸ್ ಇದೆ. ಫ್ರೀ ಹಾಸ್ಟೆಲಲ್ಲಿ ಇದೆ, ₹1 ತೊಗೊಂಡಿಲ್ಲ ಸರ್. ಏನದು ಎಂಟ್ರೆನ್ಸ್ ಏನು ಫಾರ್ಮ್ ಫಿಲ್ ಮಾಡೋಕ್ಕಿರ್ತಲ್ಲ ಅಷ್ಟೇ. ಅದು ಬಿಟ್ಟರೆ ಊಟ ಫ್ರೀ, ಇರೋದು ಫ್ರೀ, ಎಲ್ಲ ಇದೆಲ್ಲ ನನಗೆ ಸವಲತ್ತು ಸಿಕ್ಕಿರೋದ್ರಿಂದ ನಾನು ಎಜುಕೇಷನ್ ಕಂಪ್ಲೀಟ್ ಮಾಡಿದೆ. ನನಗೇನಾದ್ರು ಮಾವರು ಸಪೋರ್ಟ್ ಮಾಡಿರಲಿಲ್ಲ, ಫ್ರೀ ಹಾಸ್ಟೆಲ್ಸ್ ಇರಲಿಲ್ಲ ಅಂತಂದರೆ ಎಜುಕೇಷನ್ ಕಂಪ್ಲೀಟ್ ಆಗ್ತಾನೆ ಇರಲಿಲ್ಲ.
ಓಕೆ, ಎಲ್ಲಿವರೆಗೂ ಓದಿದ್ರಿ ಕೊನೆಗೆ?
ನಾನು ಇಂಜಿನಿಯರಿಂಗ್ ಮುಗಿಸಿದೆ.
ಇಂಜಿನಿಯರಿಂಗ್ ಮುಗಿಸಿದ್ರಿ.
ಇಂಜಿನಿಯರಿಂಗ್ ಮೆಕ್ಯಾನಿಕಲಲ್ಲಿ ಮುಗಿಸಿದೆ.
ಹ್ಮ್ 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 ಹ್ಮ್
ಮೆಕ್ಯಾನಿಕಲ್ ಅಂತಂದರೆ ಓಕೆ, ನಂಗೆ ಸ್ವಲ್ಪ ಕನೆಕ್ಟ್ ಆಗ್ತಿತ್ತು, ಮುಂದೆ ಒಳ್ಳೆ ಜಾಬ್ ಸಿಗುತ್ತೆ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಮೆಕ್ಯಾನಿಕಲ್ ಶುರು ಮಾಡಿದೆ.
ಹ್ಮ್
ಸೊ ಹಾಗೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕೂಡ ಮುಗಿಸಿದೆ ಬೆಂಗಳೂರಲ್ಲಿ.
ಓಕೆ, ಆಮೇಲೆ ನಿಮಗೆ ಕೆಲಸ.
ಆಮೇಲೆ ಕೆಲಸ ಹೆಂಗಾಯಿತು, ಯೂಶಲಿ ಹೆಂಗೆ ಅಂತಂದರೆ ಒಂದು ಥರ್ಡ್ ಇಯರ್ ಇರ್ಬೇಕಾದ್ರೆ ಜಾಬ್ ಆಪರ್ಚುನಿಟೀಸ್ ಬರೋಕ್ಕೆ ಶುರು ಆಗುತ್ತೆ.
ಓಕೆ.
ಬಂತು ಫಸ್ಟು 2 ಕಂಪ್ನಿ ರಿಜೆಕ್ಟೆಡ್, 2 ಕಂಪ್ನಿ ಫಸ್ಟ್ ರಿಜೆಕ್ಟೆಡ್. ಅಯ್ಯೋ ಏನು ಗುರು ಇಷ್ಟೊಂದೆಲ್ಲ ಪ್ರಾಕ್ಟೀಸ್ ಮಾಡಿದ್ದೆ ಹೋಯ್ತಲ್ಲ ಅಂತ ಅನ್ಕೊಂಡೆ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಮೂರನೇ ಕಂಪ್ನಿ ಬಂತು, ಆಕ್ಸೆಂಚರ್. ಎಲ್ಲ ಫಸ್ಟ್ ರೌಂಡ್ ಮುಗೀತು, ಸೆಕೆಂಡ್ ರೌಂಡ್ ಮುಗೀತು, ಥರ್ಡ್ ರೌಂಡ್ ಆಯಿತು, ಸೆಲೆಕ್ಟೆಡ್.
ವಾಹ್.
ಅಲ್ಲೂ ಹೆಂಗೆ ಅಂತಂದರೆ ಆ HR ಇದ್ದರು ಆಕ್ಸೆಂಚರ್ ಆಫೀಸ್ ಕರೀತಾರೆ ಲಾಸ್ಟ್ ರೌಂಡ್ಗೆ. ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸು ಅವರು ಇದ್ದಾರೆ ಸರ್. ನಾನ್ IT ಅವರು ಒಂದು ಇಬ್ಬರು ಮೂರು ಜನ ಇರೋದು, ಮೆಕ್ಯಾನಿಕಲು ಸಿವಿಲ್ ಅವರು ಒಂದು ಇಬ್ಬರು ಮೂರು ಜನ ಇದ್ವಿ. ಎಲ್ಲ ಡಿಸ್ಕಷನ್ ಮುಗೀತು, HR interview ಎಲ್ಲ ಮುಗೀತು. HR ಹೇಳ್ತಾರೆ, ಅಲ್ಲೊಂದು ಸುಮಾರು ಒಂದು 24 ಜನ ಏನೋ ಇದ್ವಿ ಅನ್ಸುತ್ತೆ, ಒಂದು 10-12 ಜನದ ಹೆಸರು ಕರೀತಾರೆ.
ಒಬ್ರದಾದ್ಮೇಲೆ ಒಬ್ರು ಅವರೆಲ್ಲ ಖುಷಿಯಲ್ಲಿ ಎದ್ದು ನಿಲ್ಕೋತಾರೆ, ನಮ್ಮ ಹೆಸರು ಬಂದೇ ಇಲ್ಲ.
ಹ್ಮ್ ಓಕೆ.
ನಮಗೆ ಡವ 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 ಡವ.
ಹ್ಮ್
ಲಾಸ್ಟಿಗೆ ಅವ್ರು ಹೇಳೋದೇನು ಅಂತಂದರೆ, ಹೆಸರು ಕರೆದವರೆಲ್ಲ ಹೋಗ್ಬಿಡಿ ಅಂತಂದ್ಬಿಟ್ರು.
ಓಕೆ.
ಓಹ್, ಅದು ಹೇಗೆ ಅಂತಂದರೆ, ಯಪ್ಪ ಆ ಮೂಮೆಂಟ್ಗೆ ಓ ನಮ್ಮ ಲೈಫಲ್ಲೂ ಹೀಗೆ ಆಗ್ಬೋದಾ?
ಹ್ಮ್ ಹ್ಮ್
ಮೆಕ್ಯಾನಿಕಲ್ ಇಂಜಿನಿಯರು, ಕಂಪ್ಯೂಟರ್ ಸೈನ್ಸ್ ಅಂದ್ರೆ ಏನನ್ನೋದೇ ಗೊತ್ತಿಲ್ಲ.
ಹೌದು.
ಅಲ್ಲಿ ಸರ್ ಟರ್ನಿಂಗ್ ಪಾಯಿಂಟು. ಅದೇನು ಕೆಲಸ ಸಿಗ್ತಲ್ಲ, ಕೆಲಸ ಸಿಕ್ಕ ತಕ್ಷಣ ಆ ತಂದೆ ತಾಯಿಗೆ ಎಲ್ಲೋ ಒಂದು ಕಡೆ ರಿಲೀಫು.
ಹ್ಮ್ ಓಕೆ.
ಫೈನಾನ್ಷಿಯಲ್ ಪ್ರಾಬ್ಲಮ್ ಇನ್ನೂ ಇದೆ, ಇಲ್ಲ ಅಂತಲ್ಲ, ಆದರೆ ಎಲ್ಲೊಂದು ಕಡೆ ನಮಗೆ ಓಕೆ ಕೆಲಸ ಸಿಕ್ಕಿದೆ, ಇನ್ನು ಮುಂದೆ ಲೈಫ್ ಚೇಂಜ್ ಆಗುತ್ತೆ ಅಂತಂದ್ಬಿಟ್ಟು.
ಹ್ಮ್ ಹ್ಮ್ ಎಷ್ಟು ಜನ ಮಕ್ಕಳು?
ನಾವು ಬಂದ್ಬಿಟ್ಟು 3 ಜನ ಗಂಡು ಮಕ್ಕಳು, ಒಬ್ಬರ ಅಕ್ಕ, ಒಟ್ಟು 4 ಜನ.
ಹ್ಮ್ ಒಬ್ರ. Okay okay. ಈ ಕನ್ನಡ ಮೀಡಿಯಮ್ಮು, ಗೌರ್ಮೆಂಟ್ ಸ್ಕೂಲು ಈ ಥರ ಏನಾದರೂ ಇತ್ತ ನಿಮ್ಮದು ಹೇಗೆ?
ಸರ್ ನಂದು ಆಗಿರೋದೆಲ್ಲ ಇಂಗ್ಲೀಷ್ ಮೀಡಿಯಮೇ, ಯಾಕಂದ್ರೆ ಬೆಂಗಳೂರಲ್ಲಿ ಇರೋದ್ರಿಂದ ಮಾವರು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಗೆ ಹಾಕಿದ್ರು, ಗೌರ್ಮೆಂಟ್ ಸ್ಕೂಲೇ ಇತ್ತು, ಬಟ್ ಚೆನ್ನಾಗಿ ಎಜುಕೇಷನ್ ಇತ್ತು, ಎಲ್ಲ ಅದನ್ನು ಮುಗಿಸ್ಕೊಂಡು ಬಂದ್ವಿ.
ಓಕೆ, ಇಂಗ್ಲೀಷ್ ಮೀಡಿಯಂ. ಹ್ಮ್ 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 ಓಕೆ. ಆಮೇಲೆ ಕಂಪ್ನಿಲಿ ಕೆಲಸ ಶುರುವಾಯಿತು.
ಕಂಪ್ನಿ ಶುರು ಆಯಿತು
ಹೇಗಿತ್ತು ಸಂಬಳ ಎಲ್ಲ ಚೆನ್ನಾಗಿತ್ತ ಹೇಗೆ?
ಸರ್. ಫಸ್ಟ್ ಪೋಸ್ಟಿಂಗ್ ಬಂದ್ಬಿಟ್ಟು ಮುಂಬೈಗೆ.
ಓಕೆ.
ಸೊ ಸಂಬಳ ಚೆನ್ನಾಗಿತ್ತು, ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲ, ಹೀಗಾಗಿ ಹೆಚ್ಚು ಕಡಿಮೆ ತಿಂಗಳಿಗೊಂದು 22,000 ಸಂಬಳ ಆಯಿತು.
ಹ್ಮ್ ಓಕೆ. ಹ್ಮ್ 2006ರಲ್ಲಿ ಅದು ಭಾರಿ ದೊಡ್ಡ ಸಂಬಳ.
ಇದು ಯಾವಾಗ? 2006ರಲ್ಲಿ. ಭಾರಿ ದೊಡ್ಡ ಸಂಬಳ, ಭಯಂಕರ ಖುಷಿ.
ಹೌದು. ಹ್ಮ್ ಹ್ಮ್
ಸೊ ಹೀಗಾಗಿ ಸಂಬಳ ಶುರುವಾಯಿತು, ಮುಂಬೈಯಲ್ಲಿ ಕೆಲಸ ಶುರುವಾಯಿತು.
ಹ್ಮ್
ಅಲ್ಲಿ ಸಂಬಳ ಬಂದಮೇಲೆ ತಂದೆಯವ್ರ ಕರೆದೆ ನಾನು ಮುಂಬೈಲಿಂದ ಮೊದಲ ತಿಂಗಳು ಸಂಬಳ ಬಂದಾಗ, ಬಂದೆ ಸಂಬಳ ಬಂದೆ ಬಂದು ತೊಗೊಂಡೋಗಿ ದುಡ್ಡು ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ಸರ್ ಎಲ್ಲೇ ಆದರೂ ನಿಮ್ಗೊಂಥರ ಖುಷಿ ಇರುತ್ತೆ, ನಿಮ್ಗೆ ಬಂದಿದೆ, ನೀವು ತಂದೆ ತಾಯಿಗೂ ಏನೋ ಮಾಡಬೇಕು ಅಂತ ಅಂದ್ಬಿಟ್ಟು.
ಹೌದು ಹೌದು.
ನಾನೇನು ಮಾಡಿದೆ, ಹೋಗ್ಬಿಟ್ಟು ಒಂದು ಜೊತೆ ಬಟ್ಟೆ ತೊಗೊಂಬಂದೆ ಅವ್ರಿಗೆ.
ಓಕೆ.
ಬಟ್ಟೆ ತೊಗೊಂಬಂದು ಅವ್ರಿಗೆ ಒಂದು ಜೊತೆ ಬಟ್ಟೆ ಕೊಟ್ಟೆ, ತಂದೆಯವ್ರಿಗೆ ಕೊಟ್ಬಿಟ್ಟು ಉಳಿದಿದ್ದು ದುಡ್ಡು ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್
ಏನಪ್ಪ ಇದು ಅಂತ ಕೇಳಿದ್ರು. ನಾನು ಹೇಳಿದೆ, ನಿಮ್ಗೊಂದು ಬಟ್ಟೆ ಪೀಸ್ ಇದೆ, ಅಮ್ಮಗೆ ಸೀರೆ ಇದೆ ಅಂತಂದ್ಬಿಟ್ಟು. ತಂದೆಯವ್ರು ಒಂದೇ ಮಾತು ಕೇಳಿದ್ರು, ಯಾಕೆ ಇದ್ರ ಮೇಲೆ ದುಡ್ಡು ಹಾಳು ಮಾಡಿದೆ,
ಹ್ಮ್
ಇದೇ ದುಡ್ಡನ್ನು ಉಳಿಸಿದ್ರೆ ಇನ್ನೂ ಸಾಲ ಮಾಡಿ ಕೊಡ್ಬೋದಾಗಿತ್ತಲ್ಲ ಅಂದ್ಬಿಟ್ಟು. ನನಗೆ ಅಯ್ಯೋ, ಆಲ್ಮೋಸ್ಟು ನಾನು 10 ವರ್ಷದವನು ಇದ್ದಾಗಲಿಂದ ಈಗಿನವರೆಗೂ ನಮ್ದು ಅದೇ ಪರಿಸ್ಥಿತಿನೇ ಇದೆ, ಬದಲೇ ಆಗಿಲ್ಲ.
ಓಕೆ. ಹ್ಮ್
ಆಮೇಲೆ ಅನ್ಕೊಂಡೆ, ಸರಿ ಜಾಬ್ ಅಂದ್ರೆ ಸಿಕ್ಕಿದೆಯಲ್ಲ, ಇನ್ನು ಮುಂದೆ ಲೈಫ್ ಚೇಂಜ್ ಆಗುತ್ತೆ ಅನ್ನೋ ಒಂದು ಭರವಸೆ
ಹ್ಮ್ ಹ್ಮ್ ಹ್ಮ್
ಅದು ಹಾಗಿತ್ತಷ್ಟೇ.
Okay okay.
But ಸುಮಾರು ಜನ ವರ್ಕ್ ಮಾಡ್ತಿರೋರ್ಗೆ ಅನಿಸ್ಬೋದು ಸರ್, ಒಂದು 10ರಿಂದ 15 ದಿವಸ ಆಗ್ತಿದ್ದಂಗೆ ಪಾಕೆಟ್ ಖಾಲಿ ಆಗುತ್ತೆ
ಹ್ಮ್ ಓಕೆ. ಹೌದು. ಹ್ಮ್ ಹ್ಮ್
ಅಲ್ವಾ? ಆವಾಗ ನನಗೆ ಅನ್ಸಿದ್ದೇನು ಅಂತಂದರೆ, ಜಾಬ್ ಅನ್ನೋದು ಜೀವನ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಹೊರತು ಕನಸಿನ ಜೀವನ ಮಾಡೋಕ್ಕೆ ಯಾವತ್ತೂ ಹೆಲ್ಪ್ ಮಾಡಲ್ಲ.
ಹ್ಮ್ ಓಕೆ, ಸೂಪರ್, ಒಳ್ಳೆ ಮಾತು.
ಅದನ್ನ ತಲೆಯಲ್ಲಿ ಇಟ್ಕೊಂಡು ನಾನು ಬೇರೆ ಶುರು ಮಾಡೋಕ್ಕೆ ಶುರು ಮಾಡಿದೆ.
ಓಕೆ. ಒಳ್ಳೆ ಕಂಪ್ನಿ, ಒಳ್ಳೆ ಕೆಲಸ, ಒಳ್ಳೆ ಸಂಬಳ, ಏನೋ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಇದ್ರೂ ಕೂಡ ಜೀವನಕ್ಕೆ ಏನು ಸಮಸ್ಯೆ ಇಲ್ಲ ಅನ್ನೋ ರೀತಿಲಿ ಇತ್ತು.
ಇತ್ತು.
ಈ ಯೂಟ್ಯೂಬ್ ಅನ್ನೋ ಯೋಚನೆ ಹೇಗೆ ಬಂತು, ಗೊತ್ತಿತ್ತ ನಿಮಗೆ ಅಥವಾ ಹೇಗೆ ಅಂತ? ನನ್ನ ಪ್ರಕಾರ ನೀವು ಶುರು ಮಾಡೋ ಸಂದರ್ಭದಲ್ಲಿ ಹೆಚ್ಚಿನವ್ರ ಕೈಯಲ್ಲಿ ಫೋನೇ ಇರಲಿಲ್ಲ.
ಹೌದು
ಈಗ ನನ್ನ ಕೈಯಲ್ಲಿ ಅವಾಗ ಫೋನ್ ಇತ್ತು, ನನಗೆ ಸರಿಯಾಗಿ ನೆನಪಿಲ್ಲ, ಈಗ ನೆನಪಾಗ್ತಿಲ್ಲ. ಫೋನೇ ಇರಲಿಲ್ಲ, ಯೂಟ್ಯೂಬ್ ಅನ್ನೋದು ಹೆಚ್ಚಿನ ಜನ ಗೊತ್ತಿರಲಿಲ್ಲ. ಹೆಂಗೆ ನಿಮಗೆ ಹೆಂಗೆ ಬಂತಿದೆ ಐಡಿಯಾ, ಯಾರು ಹೇಳಿದ್ದು ಏನು?
ಸರ್, ಅದು ಬರೋಕ್ಕೆ ಕಾರಣ ಏನು ಅಂತಂದರೆ ದುಡ್ಡು ಮಾಡ್ಬೇಕು ಅನ್ನೋದು ಒಂದೇ ಇತ್ತು.
ಓಕೆ.
ಆವಾಗ ನಾನು ಹೇಗಿದ್ರೆ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದೆ.
ಹ್ಮ್
ಯೂಟ್ಯೂಬ್ ಅನ್ನೋದು ತಕ್ಕಂತ ಬಂದಿದ್ದಲ್ಲ ತಲೆಗೆ.
ಹೌದು.
2006ರಲ್ಲಿ ಜಾಬ್ ಸೇರಿದೆ.
ಹ್ಮ್
ನಾನು ಸರ್ಚ್ ಮಾಡ್ತಿದ್ದೆ, ಏನು ಮಾಡೋದು ದುಡ್ಡು ಮಾಡ್ಬೋದು, ಏನು ಮಾಡೋದು ದುಡ್ಡು ಮಾಡ್ಬೋದು ಅಂತ ಅಂದ್ಬಿಟ್ಟು.
ಹ್ಮ್
ಆವಾಗ ಅನಿಸ್ತು ವೆಬ್ಸೈಟ್ ಎಲ್ಲ ಬಿಲ್ಡ್ ಮಾಡಿದ್ರೆ ದುಡ್ಡು ಮಾಡ್ಬೋದು ಅಂತ ಗೊತ್ತಾಯಿತು.
ಓಕೆ.
ಒಂದು 30,000 ಖರ್ಚು ಮಾಡಿಬಿಟ್ಟು ವೆಬ್ಸೈಟ್ ಬಿಲ್ಡ್ ಮಾಡಿದೆ, ಫ್ಲಾಪ್ ಹೋಯ್ತು, ಪ್ರಯೋಜನ ಆಗಲಿಲ್ಲ.
ಓಕೆ. ಹಾಂ, ಪ್ರಯೋಜನ ಆಗಲಿಲ್ಲ. ಹ್ಮ್
ಬಟ್ ಕಲ್ತಿದ್ದು ಸುಮಾರು ಇತ್ತು ಅದರಿಂದ.
ಓಕೆ.
ಆಮೇಲೆ ಯಾರೋ ಒಬ್ರು ಹೇಳಿದ್ರು, ಯಾಕೆ ನೀನು ನೆಟ್ವರ್ಕ್ ಮಾರ್ಕೆಟಿಂಗ್ ಶುರು ಮಾಡಬಾರ್ದಪ್ಪ ಅಂತಂದರು.
ಓ. <laughs>
ಸರಿ, ಅದರಿಂದ ದುಡ್ಡು ಮಾಡ್ಬೋದು ಅಂತ ಗೊತ್ತಿತ್ತು.
ಹ್ಮ್
ಅವ್ರು ಕೇಳಿದೆ ಏನು ಮಾಡಬೇಕು ಅಂತಂದ್ರೆ 80,000 ಇನ್ವೆಸ್ಟ್ ಮಾಡ್ಬೇಕು. ಯಪ್ಪ, 80,000 ರೂಪಾಯಿ ಇನ್ವೆಸ್ಟ್ ಮಾಡ್ಬೇಕಾ? ಇದು ಯಾವಾಗ? 2011ರಲ್ಲಿ.
ಹಾಂ, ಓಕೆ.
ಭಯಂಕರ ಹ್ಯೂಜ್ ಅಮೌಂಟು.
ಹ್ಮ್
ಸರಿ, ಹಂಗೂ ಹಿಂಗೂ ಇನ್ವೆಸ್ಟ್ ಮಾಡಿ ಅದನ್ನು ಶುರು ಮಾಡಿದೆ, ಅಲ್ಲಿಂದ ದುಡ್ಡು ಮಾಡಿದೆ.
ಹ್ಮ್
ಬಟ್ ಎಲ್ಲೋ ಕನೆಕ್ಟ್ ಆಗ್ತಿರಲಿಲ್ಲ ನನಗೆ.
ಹ್ಮ್
ಕಲಿತೆ, ಸುಮಾರು ಕಲಿತೆ. ಆನ್ಲೈನ್ ಏನಾರು ಮಾಡ್ಬೇಕಂದಾಗ ಸುಮಾರು ಆಪ್ಷನ್ಸ್ ಬಂತು ನನಗೆ.
ಹ್ಮ್
ಒಂದು ವೆಬ್ಸೈಟ್ ಹೆಸರುಗಳನ್ನ ಕೊಂಡ್ಕೊಂಡು ಮಾರೋದು, ಡೊಮೈನ್ ನೇಮ್ ಪರ್ಚೇಸ್ ಮಾಡಿ ಸೆಲ್ ಮಾಡೋದು.
ಹೌದು.
ಎರಡನೇದು ಯೂಟ್ಯೂಬ್ ಅಂತ ಕಾಣಿಸ್ಕೊಂತು. ಇದೇನು ಗುರು ಇದು ಯೂಟ್ಯೂಬು ಎಲ್ಲ ಸ್ವಲ್ಪ ರಿಸರ್ಚ್ ಮಾಡಿದೆ, ವಿಡಿಯೋ ಮಾಡಿ ಹಾಕಿದ್ರೆ ದುಡ್ಡು ಬರುತ್ತೆ ಅಂತಿತ್ತು.
ಹ್ಮ್
ಹೇ, ವಿಡಿಯೋ ಮಾಡಿ ಹಾಕೋದ್ರಿಂದ ದುಡ್ಡು ಹೆಂಗೆ ಬರುತ್ತೆ ಅಂತಂದ್ಬಿಟ್ಟು ಸರಿ ಅಂತಂದ್ಬಿಟ್ಟು ಶುರು ಮಾಡಿದೆ ಸರ್.
ಹ್ಮ್ ಹ್ಮ್
ಒಂದೇ ಒಂದು ಕಾರಣಕ್ಕೆ, ನನ್ನ ಬೈಕ್ ಪೆಟ್ರೋಲ್ಗೆ ತಿನ್ನಕ್ಕೆ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಆಗುತ್ತೆ ಅಂದ್ಬಿಟ್ಟು 3,000 ರಿಂದ 5,000 ರೂಪಾಯಿ ಎಕ್ಸ್ಟ್ರಾ ಬಂದರೆ ಲೈಫ್ ಸೆಟ್ ಗುರು ಅನ್ನೋ ರೇಂಜಿಗೆ ನಾನು ಯೂಟ್ಯೂಬ್ ಶುರು ಮಾಡಿದೆ.
ಹ್ಮ್ ಹೌದು ಹೌದು. ಹ್ಮ್ ಓಕೆ ಓಕೆ.
ಯಾಕಂದರೆ ಆ ಟೈಮಲ್ಲಿ ಯಾರೂ ಯೂಟ್ಯೂಬಿಂದ ಎಷ್ಟು ದುಡ್ಡು ಮಾಡುವ ಅಂತ ಹೇಳ್ತಿರ್ಲಿಲ್ಲ.
ಹೌದು.
ಓಕೆ, ಸೊ ಹಾಗೆಯೇ ನಂದು ಯೂಟ್ಯೂಬ್ ಜರ್ನಿ ಶುರು ಆಗಿದ್ದು. ಯಾವಾಗ? 2012 ಶುರು ಮಾಡಿದ್ದು.
ಹ್ಮ್ 2012ರಲ್ಲಿ ಶುರು ಮಾಡಿದ್ದು ನೀವು.
2012 towards the end.
okay Okay okay. ಶುರು ಮಾಡಿದ್ರಿ, ಮಾನಿಟೇಷನ್ ಆನ್ ಆಗಬೇಕು, ನಿಮ್ಗೆ ಆದಾಯ ಬರಬೇಕು ಅಂತಾದ್ರೆ ಗೊತ್ತಿರೋದವ್ರಿಗೆ ಹೇಳ್ತೀವಿ ಮಾನಿಟೇಷನ್ ಅಂತಿರುತ್ತೆ, ಅದು ಆನ್ ಆಗಬೇಕು, ಆಗ ಮಾತ್ರ ನಮ್ಗೆ ಆದಾಯ ಬರೋಕ್ಕೆ ಸಾಧ್ಯ. ಅಂದ್ರೆ ಆರಂಭದಲ್ಲಿ ಗೊತ್ತಿತ್ತ ನಿಮ್ಗೆ, ಅಂದ್ರೆ ಐಡಿಯಾ ಇತ್ತಾ ಇದ್ರಲ್ಲಿ ಒಂದು ದೊಡ್ಡ ಮಟ್ಟಿಗೆ ದುಡ್ಡು ಬರುತ್ತೆ ಆ ಥರ ಇತ್ತಾ, ಅಥವಾ ಏನೋ ಒಂದು ಸಣ್ಣ ಪುಟ್ಟ?
ಈ ತಿಂಡಿ ತಿನ್ನೋಕ್ಕೆ ಪೆಟ್ರೋಲ್ಗೆ ದುಡ್ಡು ಬರುತ್ತೆ ಅಂತ ಗೊತ್ತಿತ್ತು, ಅಷ್ಟರ ಮಟ್ಟಿಗೆ ಬರುತ್ತೆ ಅಂತ ಗೊತ್ತಿರಲಿಲ್ಲ.
ಓಕೆ ಓಕೆ.
ಏನಾಯಿತು, ಎಲ್ಲ ಕಾಂಟೆಂಟ್ ಕ್ರಿಯೇಟರ್ಸ್ ಥರ ನಾನು ಸೂಪರ್ ಎಕ್ಸೈಟೆಡ್ ಆದೆ, ವಿಡಿಯೋ ಮಾಡೋಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್
ಕೆಲವೊಂದು ಸಲ ಬರೀ ಒಂದು ಸೆಂಟೆನ್ಸ್ ಹೇಳೋಕ್ಕೆ 10 ರಿಂದ 15 ಸಲ ರೆಕಾರ್ಡ್ ಮಾಡ್ತಿದ್ದೆ.
ಹ್ಮ್ ಓಕೆ.
ಫುಲ್ಲು ಟೆನ್ಷನ್ ಮುಖದಲ್ಲಿ.
ಹ್ಮ್
ಓಕೆ, ಬ್ಯಾಕ್ಗ್ರೌಂಡ್ ನೆಟ್ಗಿಲ್ಲ, ಆಡಿಯೋ ನೆಟ್ಗಿಲ್ಲ.
ಹ್ಮ್ ಹೌದು.
ನೀವು ಹೇಳಿದ್ರಲ್ಲ ಆ ಕಾಲದಲ್ಲಿ ಒಳ್ಳೆ ಫೋನ್ ಇರ್ತೀರ ಅಂದ್ಬಿಟ್ಟು. ಸರ್, 2 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ, ನೀವು ಇಮ್ಯಾಜಿನ್ ಮಾಡ್ಬೋದು ಅದ್ರ ವಿಡಿಯೋ ಕ್ವಾಲಿಟಿ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು.
ಓಕೆ. <laughs> ಹೌದು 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 ಹೌದು. ಹ್ಮ್
ಮೈಕ್ರೋಫೋನು ತೊಗೊಂಡೇ ಇರಲಿಲ್ಲ.
ಹ್ಮ್ ಹ್ಮ್
ಓಕೆ, ರೋಬೋಟ್ ನಿಂತ್ಕೊಂಡು ನಿಂತ್ಕೊಂಡು ಮಾತಾಡೋಕ್ಕೆ ಶುರು ಮಾಡ್ತಿದ್ದೆ.
ಹ್ಮ್
ಸರಿ, ಹಿಂಗೆ ಶುರು ಆಯಿತು. ಶುರು ಆದಮೇಲೆ ಅಷ್ಟಾಯಿತು ಇಷ್ಟಾಯಿತು. ಒಂದು 7 ತಿಂಗಳಾಯ್ತು ಸರ್.
ಹ್ಮ್
7 ತಿಂಗಳಾದಮೇಲೆ ಯೂಟ್ಯೂಬ್ ಡ್ಯಾಶ್ಬೋರ್ಡ್ ತೆಗೆದು ನೋಡ್ತೀನಿ. ಈಗಿನ ಥರ ಅವಾಗ ಕ್ರೈಟೀರಿಯಾಸ್ ಇರಲಿಲ್ಲ.
ಹೌದು ಹೌದು.
ಈಗೆಲ್ಲ ನಿಮಗೆ 4000 ವಾಚ್ ಅವರ್ಸ್ ಇದೆ, 1000 ಸಬ್ಸ್ಕ್ರೈಬರ್ ಅಷ್ಟಿರಲಿಲ್ಲ ಆಗ.
ಕರೆಕ್ಟ್. ಎಲ್ಲ ಕ್ಲಿಯರ್.
ಜನವರಿ 13, 2013 $1 ಕಾಣಿಸ್ಬಿಡ್ತು ಯೂಟ್ಯೂಬ್ ಸ್ಟುಡಿಯೋ.
ಹ್ಮ್
ಪಾ, ನನಗೆ ಜುಮ್ಮನ ಶುರು ಬಿಡ್ತು, ಏ ಗುರು ದುಡ್ಡು ಬರ್ತಿದೆಯಲ್ಲ ಇಲ್ಲ ಅಂತ ಅಂದ್ಬಿಟ್ಟು.
ಹಾಂ ಹ್ಮ್
ಸರ್, ಆ ಮೂಮೆಂಟ್ ನನಗೆ ರಿಯಲೈಸ್ ಆಗಿದ್ದು ಆನ್ಲೈನಿಂದ ದುಡ್ಡು ಮಾಡ್ಬೋದು ಅಂತ ಅಂದ್ಬಿಟ್ಟು.
ಹ್ಮ್ 7 ತಿಂಗಳು ಸುಮ್ಮನೆ ಕಂಟೆಂಟ್ ಹಾಕ್ತಾನೆ ಇದ್ರಿ?
ಹಾಕ್ತಾನೆ ಇದೆ, 7 ತಿಂಗಳು ಕಾಂಟೆಂಟ್ ಹಾಕ್ತಾ ಇದ್ದೆ
ಅಲ್ಲ, ಏನು ಇದನ್ಸಿಲ್ಲ, ಏನು ಬರ್ತಿಲ್ಲಪ್ಪ, ಏನಕ್ಕೆ ಸುಮ್ಮನೆ ಹಾಕ್ಲಿ ಆ ಥರ ಏನೋ?
ಸರ್. ನಾನು ಯಾವುದೇ ಒಂದಕ್ಕೆ ಸ್ಟೆಪ್ ಇಟ್ಟರೆ ಅಷ್ಟು ಈಸಿಯಾಗಿ ಬಿಡೋಣ ಅಲ್ಲ.
ಹ್ಮ್ ಕರೆಕ್ಟ್.
ಏನೇ ಆದರೂ ಒಂದು ರೀಚ್, ಯಾಕಂದರೆ ನಾವು ನೋಡಿ, ನಾನು ಕೆಲಸ ತೊಗೋಬೇಕು ಅಂತಂದರೆ ಸುಮಾರು 15-20 ವರ್ಷ ಕಲ್ತಿದ್ದೀನಿ, 15-18 ವರ್ಷ ಕಲ್ತಿದ್ದೀನಿ.
ಹ್ಮ್. ಓಕೆ.
ಅದು ಕಲ್ತಿರೋದಕ್ಕೆ ಅವ್ರು ನನಗೆ 22,000 ಸಂಬಳ ಕೊಟ್ಟರು.
ಹ್ಮ್.
ನಾನೀಗ ಬೇರೆ ಪ್ಲಾಟ್ಫಾರ್ಮಿಂದ ದುಡ್ಡು ಮಾಡಬೇಕು ಅಂತಂದರೆ ಫಸ್ಟ್ ಅದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕು, ಹೆಂಗೆ ವರ್ಕ್ ಆಗುತ್ತೆ, ಏನು ಮಾಡಿದ್ರೆ ಓಡುತ್ತೆ, ಇದನ್ನ ಅರ್ಥ ಮಾಡ್ಕೊಂಡ್ಮೇಲೆ ಬರುತ್ತೆ.
ಹೌದು. ಹ್ಮ್. ಹೌದು.
ಅದು ನನಗೆ ಗೊತ್ತಿತ್ತು, ಯಾವುದಾದ್ರೂ ಕಲ್ತ್ರೇನೆ ಮಾತ್ರ ಬರುತ್ತೆ ಅಂತಂದ್ಬಿಟ್ಟು.
ಹ್ಮ್.
ಹಾಗಾಗಿ ನಾನು ರೆಡಿ ಇದ್ದೆ ಕಲಿಯೋಕ್ಕೆ.
ಹ್ಮ್.
ಸುಮಾರು ತಪ್ಪುಗಳು ಮಾಡಿದೆ, ಸುಮಾರು ಕಲಿಯೋಕ್ಕೆ ಶುರು ಮಾಡಿದೆ.
ಹ್ಮ್.
ಅದಾದಮೇಲೆ ಶುರು ಆಯಿತು.
Okay.
In fact ನಾನು ಮೊದಲನೇ ವಿಡಿಯೋ ಹಾಕಿದ್ದು cooking video.
Cooking video, okay.
First channel ನಮ್ಮದು ಕುಕಿಂಗ್ ಚಾನಲು, ಆಮೇಲೆ ಎಜುಕೇಷನಲ್ ಚಾನಲು, ಆಮೇಲೆ ಸೈನ್ಸ್ ಪ್ರಾಜೆಕ್ಟ್ಸು, ಹೀಗೆ.
ಹಾಂ ಹಾಂ. ಓಕೆ. ಓಕೆ. ಆರಂಭದಲ್ಲಿ ಕ್ಲಾರಿಟಿ ಇರಲಿಲ್ಲ ಏನು ಹಾಕಬೇಕು ಅನ್ನೋ ರೀತಿಲಿ.
ಏನು ಹಾಕ್ಬೇಕು ಅನ್ನೋದು ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಒಂದು ವಿಡಿಯೋ ಮಾಡಿ ಹಾಕಿದೆ.
ಹ್ಮ್.
ಅದು ಸುಮಾರು 1-1.5 ವರ್ಷ ಆದಮೇಲೆ ಅದಕ್ಕೆ 2 ಲಕ್ಷದ ಮೇಲೆ ವ್ಯೂಸ್ ಬಂದಿದೆ. ನಾನು ಅನ್ಕೊಂಡು, ಓ ಗುರು ಪರವಾಗಿಲ್ಲ, ನಾನು ಮೊದಲು ಹಾಕಿರೋ ವಿಡಿಯೋಗೂ ಹಾಗೆ ವ್ಯೂಸ್ ಅದು ಬರುತ್ತೆ ಅಂತ ಅಂದ್ಬಿಟ್ಟು.
Okay okay.
So ಹಾಗೆ ಅಲ್ಲಿಂದೆಲ್ಲ ಸಿಸ್ಟಮ್ಯಾಟಿಕ್ ಕರೆಯಕ್ಕೆ ಶುರು ಮಾಡಿದೆ.
ಯಾವ ಕಂಟೆಂಟ್ ನಿಮ್ಮ ಕೈ ಹಿಡಿದಿದ್ದು?
ನನಗೆ ಕೈ ಹಿಡಿದಿದ್ದು ಅಂತ ಫಸ್ಟ್ ಕುಕಿಂಗ್ ಏನಾಯ್ತಲ್ಲ, ಅದೊಂದು ವಿಡಿಯೋ ಒಂದು ಸ್ವಲ್ಪ ಅರ್ನಿಂಗ್ ಬರೋಕ್ಕೆ ಶುರು ಆಯಿತು.
ಹ್ಮ್.
ನನ್ನ ವೈಫು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ, ಮದುವೆ ಬೇರೆ ಆಗಿತ್ತು.
ಹ್ಮ್.
ನಾನು ಹೇಳಿದೆ, ಹೆಂಗಿದ್ರು ಕುಕಿಂಗ್ ಚಾನಲ್ ಇದೆ, ನೀವು ಚೆನ್ನಾಗಿ ಅಡುಗೆ ಮಾಡ್ತೀರಾ, ನೀವು ಕಂಟಿನ್ಯೂ ಮಾಡಿ ಈ ಚಾನಲ್ ಅಂತ ಅವ್ರು ಕೊಟ್ಟೆ.
ಓಕೆ.
ಅದಾದಮೇಲೆ ಅದೇ ಟೈಮ್ಗೆ ತಮ್ಮನಿಗೊಂದು ಮಾತು ಹೇಳಿದೆ.
ಹ್ಮ್.
ಅವನು ಡಿಪ್ಲೊಮಾ ಡ್ರಾಪ್ಔಟು, ಅವ್ನಿಗೆ ಒಳ್ಳೆ ಸ್ಯಾರಿ ಒಂದು 10,000 ಏನೋ ಬರ್ತಾಯಿತ್ತು. ನಾನು ಹೇಳಿದೆ, ನೀನು ಸೈನ್ಸ್ ಪ್ರಾಜೆಕ್ಟ್ ಮಾಡೋಕ್ಕೆ ಚೆನ್ನಾಗಿದೆಯಾ, ಯಾಕೆ ನೀನು ವಿಡಿಯೋ ಶುರು ಮಾಡ್ಬಾರ್ದು ಅಂತಂದೆ. ಅದಕ್ಕೆ ನನ್ನ ಮಾತು ಕೇಳ್ದೆ, ಅಣ್ಣ ದುಡ್ಡು ಬಂದಿದೆಯಾ ಅಂತಂದ.
ಹ್ಮ್.
ಬಂದಿದೆ ಕಣೋ ಅಂತಂದೆ. ಎಷ್ಟು ಬಂದಿದೆ ಅಂತಂದ. $1 ಬಂದಿದೆ ಅಂತಂದೆ. ಅವ್ನು ಯೋಚನೆ ಮಾಡ್ದ, $1 ಅಂತಂದರೆ 60 ಎಷ್ಟು 60 ರೂಪಾಯಿ.
ಆ ಟೈಮಲ್ಲಿ 60.
ಆ ಟೈಮಲ್ಲಿ 60 ರೂಪಾಯಿ. ಅಕೌಂಟ್ ಬಂದಿದೆಯಾ ಅಂತ ಕೇಳ್ದೆ. ಇನ್ನೂ ಬಂದಿಲ್ಲ ಅಂತಂದ. ಅವನೊಂದು ಮಾತಾಡಿದೆ, ಸರ್ ಅಕೌಂಟ್ ದುಡ್ಡು ಬಂದಮೇಲೆ ನಾನು ಶುರು ಮಾಡ್ತೀನಿ ಅಂತಂದ.
ಅಲ್ಲಿವರೆಗೆ ಧೈರ್ಯ ಇಲ್ಲ.
ಅಲ್ಲಿ ಧೈರ್ಯ ಇರಲಿ ಅಂತಂದ್ರೆ, ಯಾಕೆ ಅಂತಂದರೆ ನೀವೇನೋ ಶುರು ಮಾಡ್ತೀರಾ ಅಂತಂದರೆ ಸುಮಾರು ಸಲ ನಿಮ್ಮ ಫ್ಯಾಮಿಲಿಯವರೇ ನಿಮ್ಮನ್ನು ನಂಬಲ್ಲ.
ಹೌದು ಹೌದು.
ನಿಮ್ಮ ಫ್ಯಾಮಿಲಿಯವ್ರಿಗೆ ನೀವು ಒಪ್ಸೋ ರೇಂಜ್ಗೆ ಹೋಗಿದ್ದೀರಾ ಅಂತಂದರೆ ನೀವು ಯಾರನ್ನು ಬೇಕಾದ್ರೂ you can guide them.
ಹೌದು.
Okay. ಅದಾದಮೇಲೆ ಮತ್ತೆ ಎಫರ್ಟ್ ಹಾಕ್ಸಿದ್ವಿ ಸುಮಾರು ಕೆಲವು ತಿಂಗಳು, ಆಲ್ಮೋಸ್ಟ್ ಮತ್ತೊಂದು 4-5 ತಿಂಗಳಾದಮೇಲೆ ಮೊದಲನೇ ಚೆಕ್ ಬರುತ್ತೆ ಮನೆಗೆ ಗೂಗಲ್ ಆ್ಯಡ್ಸಿಂದ.
ವಾಹ್.
ಈಗೆಲ್ಲ ನಿಮ್ಗೆ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ, ಆಗಲ್ಲ ಚೆಕ್ ಮನೆಗೆ ಬರೋದು.
ಹೌದು, ಆ ಚೆಕ್. ಹ್ಮ್.
ಕಳ್ಸಿದ್ರು ಮನೆಗೆ ಚೆಕ್, ನೋಡ್ತೀನಿ ಎನ್ವಲಪ್ ಒಳಗಡೆ ಚೆಕ್ ಇತ್ತು.
ಹ್ಮ್.
ಅಲ್ಲೂ ಡವ ಡವ, ಏ ಗುರು ಇದನ್ನ ತೊಗೊಂಡೋಗಿ ಬ್ಯಾಂಕಿಗೆ ಹಾಕಿ ಕೊಟ್ಟರೆ ದುಡ್ಡು ಕೊಡ್ತಾರೋ ಇಲ್ವೋ ಅಂತಂದ್ಬಿಟ್ಟು.
ಹಾಂ. ಓಕೆ.
ಯಾಕೆಂದ್ರೆ ಫಸ್ಟ್ ಫಾರಿನ್ ಕರೆನ್ಸಿ ಅಲ್ಲ ಅದು.
ಹ್ಮ್ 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 ಹ್ಮ್.
ಸರಿ ಹೋದೆ, ಅಲ್ಲೇ ಜಯನಗರಲ್ಲಿ ಮನೆ ಮಾಡಿದ್ವಿ, ಬಾಡಿಗೆ ಮನೇಲಿದ್ವಿ. ಬ್ಯಾಂಕ್ ಹೋದೆ, ಹೋಗಿ ಕೊಟ್ಟೆ, ಡೆಪಾಸಿಟ್ ಮಾಡಿದ್ರು. ಅಪ್ಪ ಏನು ಜಿಕ್ಕೊಂಡು ಬಂದೆ ಅಂದರೆ ಮನೆಗೆ ಬಂದ್ಬಿಟ್ಟು ಹೇಳಿದೆ, ಅಕೌಂಟಿಗೆ ದುಡ್ಡು ಕ್ರೆಡಿಟ್ ಆಗಿ ನೀವು ಶುರು ಮಾಡಿ ಅಂತಂದೆ. ನನಗೆ ಆ್ಯಕ್ಚುಲಿ ಕ್ಲಿಕ್ ಮಾಡಿದ್ದು ಎಲ್ಲಿ ಅಂತಂದರೆ, ಶುರು ಮಾಡಿದ್ದು ಕುಕಿಂಗ್ ಚಾನಲ್, ಆಮೇಲೆ ಎಜುಕೇಷನ್ ಚಾನಲ್ ಶುರು ಮಾಡಿದೆ 2015ರಲ್ಲಿ.
ಓಕೆ. ಹ್ಮ್.
ಯಾಕಂದರೆ ಈ 3 ವರ್ಷದಲ್ಲಿ ಭಾಳ ಟ್ರಯಲ್ ಅಂಡ್ ಎರರ್ಸ್ ಮಾಡಿದ್ದೀವಿ, ಅಷ್ಟು ಈಸಿಯಾಗಿ ಬಂದಿಲ್ಲ ಅದು.
ಓಕೆ. ಹ್ಮ್.
2015ರಲ್ಲಿ A to C ಅಂತ ಒಂದು ಚಾನಲ್ ಶುರು ಮಾಡಿದೆ, ಎಲ್ಲ ಸೈನ್ಸ್ ಪ್ರಾಜೆಕ್ಟ್ಸ್ ಹಾಕೋದು.
ಹ್ಮ್.
ಅದು ಟಕ್ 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 ಅಂತ ಏರಕ್ಕೆ ಶುರು ಆಯ್ತು. ಯಾಕಂದರೆ ಭಾಳಷ್ಟು ಮಿಸ್ಟೇಕ್ಸ್ ಏನು ಮಾಡಿದ್ದಲ್ಲ ಅದನ್ನು ಈ ಚಾನಲಲ್ಲಿ ಮಾಡಲಿಲ್ಲ ನಾನು.
ಓಕೆ.
ಸೊ ಅಲ್ಲಿ ಗೇಮ್ ಚೇಂಜ್ ಆಯಿತು.
ಓಕೆ, ಅಂದ್ರೆ ಆಗಲೂ $100 ಆಗಬೇಕಿತ್ತ ಹೇಗೆ?
ಆಗಲೂ $100 ಆಗಬೇಕು.
ಸೇಮ್ ಆಗಬೇಕಿತ್ತು.
ಹಾಂ, ಈಗಲೂ ಕೂಡ $100 ಆದರೆ ನಿಮ್ಗೆ ದುಡ್ಡು ಕೊಡೋದು.
ಹ್ಮ್, ಹೌದು. ಹ್ಮ್.
ಹಾಂ, ಆಗಲೂ ಹಾಗೆ ಆಯಿತು, $100 ಆದಮೇಲೆ ದುಡ್ಡು ಕೊಡೋರು.
ಹ್ಮ್. ಹ್ಮ್ ಹ್ಮ್.
ಅದು ಆಲ್ಮೋಸ್ಟ್ ಹೆಂಗಾಯ್ತು ಅಂದರೆ A to C 2.5 ವರ್ಷನಷ್ಟರಲ್ಲಿ 10 ವರ್ಷದ ನನಗೆ ಜಾಬ್ ಏನು ಸ್ಯಾಲ್ರಿ ಕೊಡ್ತಿತ್ತಲ್ಲ ಅದಕ್ಕಿಂತ ಜಾಸ್ತಿ ಇದು ಬರೋಕ್ಕೆ ಶುರು ಆಯಿತು.
ಹ್ಮ್. ವಾಹ್ ವಾಹ್ ವಾಹ್.
ಮತ್ತು ನಾನು ಮಾಡ್ತಿದ್ದು ಬರೀ ವಾರಕ್ಕೆ ಒಂದೇ ವಿಡಿಯೋ.
ಹೌದು. ಹ್ಮ್.
ಒಂದು ವಿಡಿಯೋ ಸರ್. ಅಲ್ಲಿ 5 ದಿವಸ ಕೆಲಸ ಮಾಡ್ತೀನಿ, ಸುಮಾರು ಬೆಳಿಗ್ಗೆ 7 ಗಂಟೆಗೆ ಹೋದೆ ಅಂದರೆ 8:30ಗೆ ಬರ್ತೀನಿ.
ಓಕೆ.
ಇಲ್ಲಿ ಸುಮಾರು 6 ಗಂಟೆ ಕೆಲಸ ಮಾಡ್ತೀನಿ ವಾರದಲ್ಲಿ. ಅದೇ ದುಡ್ಡನ್ನು ನಾನು ಯೂಟ್ಯೂಬಿಂದ ಮಾರಕ್ಕೆ ಶುರು ಮಾಡಿದೆ.
ಅದು ಏನು ಫೇಸ್ ತೋರಿಸ್ತಾ ಇದ್ರ ಅಥವಾ ಹೇಗೆ?
A to ಸಿಲಿ ನನ್ನ ಮುಖನೇ ತೋರಿಸಿಲ್ಲ, ಮುಖನೇ ತೋರಿಸಿಲ್ಲ.
ಮುಖ ಇಲ್ಲ.
ಯಾಕೆಂದರೆ ಅವಾಗೊಂದು ಭಯ ಆಯಿತು ನನಗೆ, ಇದು ರಾಂಗ್ ಮಿಸ್ಕನ್ಸೆಪ್ಷನ್ ಆವಾಗ ನನಗೆ, ಯಾರು ನಮ್ಮ ಬಾಸ್ ನೋಡ್ಬಿಟ್ರೆ ಹೆಂಗೆ ಅನ್ನೋ ಒಂದು ಫೀಲಿಂಗು.
ಓಕೆ. ಹ್ಮ್ ಹ್ಮ್ ಓಕೆ ಓಕೆ. ಹಾಂ. ಹ್ಮ್
ಆಮೇಲೆ ಇದು ನಿಮಗೆ ಹೇಳ್ತೀನಿ ಏನಕ್ಕೆ ಅಂತ ಅಂದ್ಬಿಟ್ಟು, ಹಿಂಗೆ ಒಂದು ಫೀಲಿಂಗ್ ಇರೋದ್ರಿಂದ ನಾನು ಯಾವತ್ತೂ ಕ್ಯಾಮ್ರಾ ಮುಂದೆ ಬಂದಿರಲಿಲ್ಲ.
ಹ್ಮ್
ಹಿಂಗೆ ಒಂದ್ಸಲ ಆಫೀಸ್ ಕಲೀಗ್ಸ್ ಜೊತೆ ಎಲ್ಲ ಮಾತಾಡ್ತಾ ಇದ್ದೆ, ಸಡನ್ನಾಗಿ ಒಬ್ಬ ಆ ಕಡೆಯಿಂದ ಓಡ್ ಬರ್ತಾನೆ, ಏ ಮಗ A to C arts and crafts ನಿಂದೇನೋ ಅಂತಂದ.
ಹಾಂ.
ಹೌದು ಮಗ, ಯಾಕೋ ಅಂತ ಕೇಳಿದೆ.
ಹ್ಮ್
ಏಯ್ ತುಂಬ ಚೆನ್ನಾಗಿದೆ ಕಣ ವಿಡಿಯೋಸು ಅಂತಂದ. Thank you, ಯಾರಿಗೂ ಹೇಳ್ಬೇಡ ಅಂತಂದೆ. ಏ ನಾನು ಹೇಳಿರೋ ಬರೋ ಟೀಮ್ಗೆಲ್ಲ ಹೇಳ್ಬಿಟ್ಟಿದ್ದೀನಿ ಅಂತಂದೆ. ಅಯ್ಯೋ ಗುರು ಎಲ್ರಿಗೂ ಹೇಳ್ಬಿಟ್ಟು ಅಂತಂದೆ. ಆಮೇಲೆ ಮಜಾ ಅಂತಂದರೆ ಎಲ್ಲರೂ ಬಂದು ಅಪ್ರಿಷಿಯೇಟ್ ಮಾಡೋಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್
ನನ್ನ ಮಿಸ್ಕನ್ಸೆಪ್ಷನ್ ಏನಿತ್ತು, ಯಾರು ಏನಂತಾರೆ ಅಂತಂದ್ಬಿಟ್ಟು ಬಂದು ಎಲ್ಲರೂ ಬಂದು ಅಪ್ರಿಷಿಯೇಟ್ ಮಾಡೋಕೆ ಶುರು ಮಾಡಿದ್ರು.
ಹೌದು ಹೌದು.
ಏನಕ್ಕೆ ಅಂದರೆ ಸರ್, ನಾನು ಇದಕ್ಕೆ ಏನು ಎಫರ್ಟ್ ಹಾಕ್ತಿದ್ನಲ್ಲ, ನನ್ನ ಜಾಬ್ಗೂ ಅದೇ ಪ್ರಯಾರಿಟಿ ಕೊಡ್ತಿದ್ದೆ.
ಓಕೆ Okay okay.
Monday to Friday ಕೆಲಸ ಅಂದರೆ ಕೆಲಸ, ಯಾಕಂದರೆ ದುಡ್ಡು ಕೊಡ್ತಿದ್ದೆ ನನಗೆ, ಅದಕ್ಕೆ ನಾನು ಲಾಯಲ್ ಆಗಿರಬೇಕು.
ಹ್ಮ್. ಹೌದು. ಹ್ಮ್
ಅಲ್ಲಿ ಲಾಯಲಿಟಿ ಇತ್ತು. ಸ್ಯಾಟರ್ಡೆ ಅನ್ನೋದು ನನ್ನ ಕೆಲಸ ಇದು, ಇಲ್ಲಿ ನಾನು ಮಾಡ್ತಿದ್ದು, ಇದು ನನ್ನ ಪ್ಯಾಷನ್ ಇದು.
ಓಕೆ. ಹ್ಮ್
ಓಕೆ, ಹಾಗಾಗಿ ಅದರಿಂದ ಸುಮಾರು ಜನ ಇನ್ಸ್ಪೈರ್ ಆದರು, ಸುಮಾರು ಜನ ಮತ್ತೆ ಅವರು ಕಾಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಮ್
ಸೊ ಅಲ್ಲಿಂದ ಚೇಂಜ್ ಆಗಕ್ಕೆ ಶುರು ಆಯಿತು.
ಓಕೆ. ನಾನು ನಿಮ್ಮಲ್ಲಿ ನೋಡದೇ ಇರೋರು ನೋಡಿ, ಒಂದೊಂದು ವಿಡಿಯೋ 2.5 ಕೋಟಿ, 1.5 ಕೋಟಿ, 1 ಕೋಟಿ. ನಮ್ಮ ಕರ್ನಾಟಕದಲ್ಲಿ 2.5 ಕೋಟಿಯಷ್ಟು ವ್ಯೂಸ್ ರೀಚ್ ಆಗೋದಂದ್ರೆ ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ. 2.5 ಕೋಟಿ, 2 ಕೋಟಿ, 1.5 ಕೋಟಿ ಎಲ್ಲ ಅಂತ. ನಾನು ಮುಂದಿನ ವಿಚಾರಕ್ಕೆ ಆಮೇಲೆ ಬರ್ತೀನಿ. ಈಗಿನ ಪ್ರೆಸೆಂಟ್ ಇದನ್ನ ಕೇಳಬೇಕು. ಇಲ್ಲಿವರೆಗೆ ಯೂಟ್ಯೂಬ್ನಲ್ಲಿ ಎಷ್ಟು ದುಡಿಮೆ ಮಾಡಿದಿರಿ?
ಸರ್, ಯೂಟ್ಯೂಬಿಂದ ಇಲ್ಲಿವರೆಗೆ ಎಷ್ಟು ದುಡ್ಡು ಮಾಡಿದ್ದೀನಿ ಅಂತಂದರೆ, ಈ ಇಡೀ ಬಿಲ್ಡಿಂಗಿನ ಅದರ ದುಡ್ಡಿಂದನೇ ಕಟ್ಟಿದ್ದೀನಿ ಅಂತ ಹೇಳ್ಬೋದು.
ಓಕೆ.
ಹೆಚ್ಚು ಕಡಿಮೆ ಈ ಎಲ್ಲ ನೀವು ಬರೀ ಬರೀ ಯೂಟ್ಯೂಬ್ ಅರ್ನಿಂಗ್ ಅಂತಲೇ ಹೇಳಿದ್ರೆ ಹತ್ತತ್ರ 1 ಕೋಟಿ ಅದರಿಂದನೇ ಮಾಡಿದ್ದೀವಿ ಸರ್, ಬರೀ ಯೂಟ್ಯೂಬಿಂದನೇ.
ಯೂಟ್ಯೂಬಿಂದಾನೆ. ಅಲ್ಲ, ನಾನು ಕೇಳ್ತಿರೋದಂದ್ರೆ ಯೂಟ್ಯೂಬು ಈ ಕೋಚಿಂಗ್ ಕೊಡ್ತಾ ಇದ್ದೀರಿ ಅಂದ್ರೆ ಆ ಪ್ಲಾಟ್ಫಾರ್ಮ್ ಕಂಪ್ಲೀಟ್, ಆ ಪ್ಲಾಟ್ಫಾರ್ಮ್ ಅಲ್ಲಿ
ಅದೆಲ್ಲ ಕಂಪ್ಲೀಟ್ ಅಂತಂದರೆ ಓವರ್ ಆಲ್ ಒಂದು 5 ಕೋಟಿವರೆಗೂ ದುಡ್ಡು ಮಾಡಿದ್ವಿ.
5 ಕೋಟಿ ಅದರಲ್ಲಿ.
5 ಕೋಟಿವರೆಗೂ. ಇದೆಲ್ಲ ಶುರುವಾಗಿದ್ದೇನಕ್ಕೆ, ವಿಡಿಯೋ ಮಾಡೋಕ್ಕೆ ಶುರು ಮಾಡಿದ್ರಿಂದ 5 ಕೋಟಿ ಆಯಿತು
ಓಕೆ, ನಿಮ್ಮಲ್ಲಿ ತುಂಬಾ ಜನ ನಂಬಲ್ಲ. 5 ಕೋಟಿ ಯೂಟ್ಯೂಬು ಜೊತೆಗೆ ಈ ಕೋಚಿಂಗ್ ಅಂತದೆಲ್ಲವನ್ನು ಕೂಡ ಕೊಡ್ತಾರೆ ಯೂಟ್ಯೂಬ್ ಸಂಬಂಧಪಟ್ಟ ಹಾಗೆ. ಅದರಲ್ಲಿ 5 ಕೋಟಿಯಷ್ಟು ದುಡಿಮೆ ಮಾಡಿದ್ದಾರೆ. ಇವತ್ತೇನು ದುಡಿಬೇಕು ಅನ್ನೋ ಅನಿವಾರ್ಯತೆ ಇಲ್ಲ
ಸರ್. ಮನೆ ಕಟ್ಟಿದ್ದೀವಿ, ರೆಂಟ್ ಕೊಡೋ ಅವಶ್ಯಕತೆ ಇಲ್ಲ.
ಓಕೆ.
3 ಮನೆ ಬಾಡಿಗೆಗಿದೆ, ಅಲ್ಲಿಂದ ಪ್ಯಾಸಿವ್ ದುಡ್ಡು ಬರ್ತಿರುತ್ತೆ. ಏನಿಲ್ಲ ಅಂತಂದರೂ ನಾವು ವಾರಕ್ಕೆ ಒಂದು ದಿವಸ ಕೆಲಸ ಮಾಡಿದ್ವಿ ಅಂತಂದ್ರೆ ನೀವು ಆರಾಮಾಗಿ ತಿಂಗಳಿಗೆ 1 ಲಕ್ಷಕ್ಕಿಂತ ಜಾಸ್ತಿ ಜನರೇಟ್ ಮಾಡ್ಬೋದು.
ಓಕೆ, ಬರೀ ವಾರಕ್ಕೆ ಸುಮ್ಮನೆ ಒಂದಿನ ಕೆಲಸ ಮಾಡಿದ್ರೆ.
ಒಂದು ದಿವಸ ಕೆಲಸ ಮಾಡಿದ್ದೀನಿ ಅಂತಂದ್ರು ಆರಾಮಾಗಿ, ಅಂದರೆ ಸುಮ್ಮನೆ ಹಿಂಗೆ 1-2 ಲಕ್ಷ ಮಾಡಲೇಬೋದು.
ಓಕೆ. ಓಕೆ.
ಸೊ ಆಗಿದೆ. ಈಗ ಬೇಕಂದ್ರೆ ವೆಕೇಷನ್ಗೆ ಹೋಗ್ಬೋದು, ಆ ದುಡ್ಡು ಖರ್ಚು ಮಾಡಬೇಕು ಅನ್ನೋ ಟೆನ್ಷನ್ ಇಲ್ಲ. ಓಕೆ, ಅದಕ್ಕಿಂತ ಜಾಸ್ತಿ ಏನು ಅಂತಂದರೆ ನಮ್ಮ ಇಡೀ ಫ್ಯಾಮಿಲಿಲಿ ಲೋನ್ ಅಂತೂ ಯಾರಿಗೂ ಇಲ್ಲ.
ಯಾರಿಗೂ ಇಲ್ಲ.
ಅಂದರೆ ಈ ಮನೆದೊಂದು ಸ್ವಲ್ಪ ಇದೆ, ಇಲ್ಲ ಅಂತಲ್ಲ, ಅದನ್ನು ಬೇಕಾದ್ರೆ ಈಗಲೇ ಮುಗಿಸ್ಬೋದು. ಅದು ಬಿಟ್ಟರೆ ಯಾವುದೂ ಲೋನ್ ಇಲ್ಲ. ಮೊದಲು ಪರ್ಸನಲ್ ಲೋನ್ ಇತ್ತು, ಕಾರ್ ಲೋನ್ ಇತ್ತು, ಪ್ರಾಪರ್ಟಿ ಲೋನ್ ಇತ್ತು, ಫ್ರೆಂಡ್ಸ್ ಹತ್ರ ಇತ್ತು, ಊರಲ್ಲಿ ತೋಟದ ಮೇಲಿತ್ತು, ಅಲ್ಲಿ ಮನೆ ಕಟ್ಟಬೇಕಾರಿತ್ತು. ಒಬ್ರದ್ದು ಇಲ್ಲ ಸರ್. ನಮ್ಮ ತಮ್ಮನ ಲೋನ್ ಇಲ್ಲ, ನಂದಿಲ್ಲ, ತಂದೆಯವ್ರದ್ದಿಲ್ಲ. ಅದು ಲೈಫ್ ಅಲ್ವಾ ಸರ್ ಅದು?
ನೋಡಿ, ಇಲ್ಲಿ ನಮ್ಮಲ್ಲಿ ಎಷ್ಟೋ ಜನ ಕನಸು ಕಾಣ್ತಿರ್ತೀವಿ, ಒಂದು ಏಜ್ ವರೆಗೆ ಕಷ್ಟಪಟ್ಟು ದುಡಿಬೇಕು, ಅದಾದ ಬಳಿಕ ಆರಾಮಾಗಿರ್ಬೇಕು ಜೀವನದಲ್ಲಿ, ಯಾವ ದುಡಿಮೆ ಅಂತದೇನು ಇರಬಾರ್ದು, ಯಾವ ಟೆನ್ಷನ್ ಇರಬಾರ್ದು, ಆರಾಮಾಗಿ ಹಣ ಮಾತ್ರ ಬರ್ತಿರ್ಬೇಕು ಅಂತೇಳಿ. ಇವತ್ತು ಇವ್ರ ಲೈಫ್ ಅದೇ ರೀತಿಯಾಗಿದೆ. ಒಂದಷ್ಟು ವರ್ಷಗಳ ಕಾಲ ತೀರಾ ಕಷ್ಟಪಟ್ಟಿದ್ದಾರೆ, ಶ್ರಮ ಹಾಕಿದ್ದಾರೆ, ಒದ್ದಾಡಿದ್ದಾರೆ, ಹಗಲು ರಾತ್ರಿ ನಿದ್ರೆ ಬಿಟ್ಟಿದ್ದಾರೆ, ಎಲ್ಲವನ್ನೂ ಬಿಟ್ಟಿದ್ದಾರೆ. ಇವತ್ತಾದ್ರೆ ನೆಮ್ಮದಿಯಾಗಿ ಜೀವನ ಸಾಗಿಸ್ತಾ ಇದ್ದಾರೆ. ದುಡಿಲೇಬೇಕು, ಆಫೀಸಿಗೆ ಹೋಗ್ಲೇಬೇಕು, ನಾನು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಯಾವ ಒದ್ದಾಟವೂ ಇಲ್ಲ. ನೆಮ್ಮದಿಯಾಗಿ ಮನೇಲಿ ಕೂತ್ಕೊಳ್ತೀನಿ, ವಾರಕ್ಕೊಂದು ದಿನ ಕೆಲಸ ಮಾಡ್ತೀನಿ ಅಂದ್ರೆ ತಿಂಗಳಿಗೆ 1 ರಿಂದ 2 ಲಕ್ಷ ಮಿನಿಮಮ್ ಅನ್ನೋ ರೀತಿಲಿ ಇವ್ರಿಗೆ ಆದಾಯ ಬರುತ್ತೆ. ಅದಕ್ಕೆ ಕಾರಣ ಮತ್ತೊಮ್ಮೆ ಹೇಳ್ತೀನಿ, ನಂಬಲ್ಲ ನೀವು, ಯೂಟ್ಯೂಬ್, ಯೂಟ್ಯೂಬ್, ಯೂಟ್ಯೂಬ್. ಇವತ್ತು ಮನೆ ಕಟ್ಟಿದಿರಿ, ನೆಮ್ಮದಿಯಾಗಿ ಮನೇಲಿ ವಾಸ ಮಾಡ್ತಿದ್ದೀರಿ, ನಿಮ್ಮ ಇಡೀ ಫ್ಯಾಮಿಲಿ ಈಗ ಯೂಟ್ಯೂಬಲ್ಲಿ ಬೇರೆ ಬೇರೆ ಚಾನಲ್ಗಳನ್ನು ಮಾಡ್ಕೊಂಡಿದ್ದಾರೆ.
ಖಂಡಿತ ಸರ್, ಹೌದು ಹೌದು,
ತಿಂಗಳಿಗೆ ಇಂತಿಷ್ಟು ಅಂತ ನಿಮ್ಗೆ ಆದಾಯ ಬಂದೇ ಬರುತ್ತೆ, ನೆಮ್ಮದಿಯಾಗಿ ಜೀವನ.
ಬಂದೇ ಬರುತ್ತೆ
ಏನ್ ಸರ್ ಗುರಿ ಏನ್ ಮುಂದೆ?
ಸರ್. ಗುರಿ ಏನು ಅಂತಂದರೆ, ನಾನು ಏನು ಕಷ್ಟಪಟ್ಟನಲ್ಲ ಆ ಥರ ಸಾವಿರಾರು ಜನ ಕಷ್ಟಪಡ್ತಿದ್ದಾರೆ.
ಓಕೆ.
ಅವ್ರಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಿರಲ್ಲ ಸರ್. ಎಷ್ಟೋ ಟ್ಯಾಲೆಂಟ್ ಇರುತ್ತೆ ಅವ್ರಿಗೆ, ಆದರೆ ಡೈರೆಕ್ಷನ್ ಇಲ್ಲ.
ಓಕೆ.
ನನ್ನ ಆಸೆ ಏನು ಅಂತಂದರೆ, ಡಿಜಿಟಲ್ ಅಚೀವರ್ಸ್ ಹಬ್ ಅನ್ನೋ ಒಂದು ಕಂಪನಿ ಶುರು ಮಾಡಿದೆ 2019ರಲ್ಲಿ.
ಓಕೆ.
ಒಂದೇ ಉದ್ದೇಶ ಏನಂತಂದರೆ, ನಿಮ್ಗೆ ಈ ಟ್ಯಾಲೆಂಟ್ ಇದೆ, ಇದರಿಂದ ನೀವು ದುಡ್ಡು ಹೇಗೆ ಮಾಡ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಅದ್ರ ಬಗ್ಗೆ ಹೇಳ್ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಿಮ್ಗೆ ಈ ಟ್ಯಾಲೆಂಟ್ ಇದೆ, ಇದನ್ನು ನೀವು ಬೇರೆ ಕಲ್ಸ್ಕೊಡ್ಬೋದು.
ಓಕೆ.
ಹಾಗಂತಂದ್ಬಿಟ್ಟು 2019ರಲ್ಲಿ ಶುರು ಮಾಡಿದೆ ಸರ್.
ಹ್ಮ್
ಇವತ್ತು 7,000 ಜನ ಸ್ಟೂಡೆಂಟ್ಸ್ ಇದ್ದಾರೆ, ಸುಮಾರು 10 ಕಂಟ್ರೀಸಿಂದ, ಬರೀ ಇಂಡಿಯಾದಿಂದಲ್ಲ, India, US, UK, Sri Lanka, Indonesia, ಎಲ್ಲ ಕಡೆಯಿಂದ, ದುಬೈ, 10 ಕಂಟ್ರೀಸಿಂದ ಸ್ಟೂಡೆಂಟ್ಸ್ ಇದ್ದಾರೆ.
ಹ್ಮ್
ಅವ್ರಿಗೆ ಕೋಚ್ ಮಾಡ್ತೀನೋ ಅದೇ ನನ್ನ ಖುಷಿ.
ಓಕೆ. ಅವರಿಗೆ ಅದೇ ಅವರಿಗೆ ಈ ಡಿಜಿಟಲ್ಲು, ಯೂಟ್ಯೂಬ್ ಓವರ್ ಆಲ್ ಎಲ್ಲ ಕೋಚಿಂಗ್ ಕೊಡ್ತಾ ಇದ್ರಿ ನೀವು.
ಅವ್ರ ರಿಸಲ್ಟ್ ಹಾಂ ಎಲ್ಲ ಕೋಚಿಂಗು
ಹೀಗೀಗೆ ಮಾಡಬೇಕು, ಹೀಗೀಗೆ ಅಂತ ಅವ್ರಿಗೆ ನೀಟಾಗಿ ಮಾರ್ಗದರ್ಶನ ಕೊಡ್ತಾ ಇದ್ರಿ.
ಕರೆಕ್ಟ್.
ವಾಹ್, ಸೂಪರ್.
ಈಗ ನನಗೆ ಖುಷಿ ಏನು ಅಂತಂದರೆ ಅವ್ರ ರಿಸಲ್ಟ್ಸ್ ಬರುತ್ತಲ್ಲ ಸರ್. ನಿನ್ನೆ ಯಾರೊಬ್ಬರು ಮೆಸೇಜ್ ಮಾಡಿದ್ರು, ಸರ್ ನನಗೆ 25,000 ಫಾಲೋವರ್ಸ್ ಆಗಿದ್ದಾರೆ, ಅದು ಖುಷಿ ಸರ್ ಅದು.
ವಾಹ್
ಯಾರೊಬ್ಬರು ಫೋನ್ ಮಾಡಿ ಹೇಳ್ತಾರೆ, ನಂಗೆ ತಿಂಗಳಿಗೆ 10 ರಿಂದ 15 ಲಕ್ಷ ಮಾಡಿದೆ, ಅದು ಖುಷಿ ಸರ್ ಅದು.
ವಾಹ್.
ಒಂದು ಟೈಮ್ಗೆ ನಾವು ರಿಸಲ್ಟ್ ಮಾಡಿದಾಗ ನಮ್ಗೆ ಖುಷಿ ಬರುತ್ತಿರುತ್ತೆ.
ಹೌದು.
ಎರಡನೇದು, ನಮ್ಮ ಜಾಗದಲ್ಲಿ ಈಗಿರ್ತಾರಲ್ಲ ಅವರು ಏನು ರಿಸಲ್ಟ್ ಮಾಡ್ತಾರಲ್ಲ, ಅದು ಎರಡನೇ ಖುಷಿ.
ಓಕೆ.
ಅದೇ ಖುಷಿ. ಈಗಲೂ ಕೂಡ 5 ದಿವಸ ಕೆಲಸ ಮಾಡ್ತೀನಿ, ಕೆಲಸ ಮಾಡಲ್ಲ ಅಂತಲ್ಲ, ಈಗಲೂ 6 ದಿವಸ ಕೆಲಸ ಮಾಡ್ತೀನಿ. ಬಟ್ ಏನು ಅಂತ ನನಗೆ ಇಷ್ಟ ಆಗಿರೋದ್ರ ಮೇಲೆ ಕೆಲಸ ಮಾಡ್ತೀನಿ. ಅವ್ರಿಗೆ ಹೇಳ್ಕೊಡೋದು ಹೇಳ್ಕೊಡೋದು ಹೇಳ್ಕೊಡೋದು.
ಅಂದ್ರೆ ನಿಮ್ಮ ಧ್ಯೇಯ ನಾನು ಉದ್ಧಾರ ಆದೆ ಇದರಲ್ಲಿ, ಈ ಪ್ಲಾಟ್ಫಾರ್ಮ್ ಬಳಸ್ಕೊಂಡು.
ಹೌದು
ಈ ಪ್ಲಾಟ್ಫಾರ್ಮ್ ಅಲ್ಲಿ ಹಣ ಬರುತ್ತೆ ಅನ್ನೋ ತುಂಬಾ ಜನ ಗೊತ್ತಿರಲ್ಲ.
ಹೌದು,
ನೀವೇನ್ ಹೇಳ್ತೀರ ಅಂದ್ರೆ ದುಡ್ಡು ಬರುತ್ತೆ, ಶ್ರಮ ಹಾಕಿ, ಅದಕ್ಕೆ ನಾನು ಮಾರ್ಗದರ್ಶನ ಕೊಡ್ತೀನಿ ಅಂತ.
ಹಾಗೆ
ನಾನು ಉದ್ಧಾರ ಆಗಿದ್ದೀನಿ, ನೀವು ಉದ್ಧಾರ ಆಗಿ ಅಂತ.
ಅಷ್ಟೇ. ಹೌದು, ಕಲಿಯೋಕೆ ಯಾರು ಸೀರಿಯಸ್ ಇರ್ತಾರೆ ಕಲಿತಾರೆ, ಅವರು ಕಲ್ತವ್ರು ಬೆಳೀತಾರೆ ಸರ್.
ಸೂಪರ್. ಹೌದು ಹೌದು. ಒಂದು ಒಳ್ಳೆ ಅಮೌಂಟ್ ನೋಡಿದ್ ನೀವು ಯಾವ ವರ್ಷ? ಅಂದ್ರೆ 1 ಲಕ್ಷದ ಮೇಲೆ ಹೋಗಿದ್ದು ಆ ರೀತಿಯಾಗಿ?
2000 16ರಿಂದ ಶುರು ಆಯ್ತು ಸರ್.
16ರಿಂದ. ಓಕೆ.
2016ರಿಂದ ಆಲ್ಮೋಸ್ಟು ತಿಂಗಳಿಗೆ 1, 1.5 ಲಕ್ಷ, 2 ಹಿಂಗೆಲ್ಲ ಬರೋಕ್ಕೆ ಶುರು ಆಯಿತು. ಆವಾಗ ಮನೇಲಿ ಬಂದ್ಬಿಟ್ಟು ವೈಫ್ ಕೇಳಿದೆ, ನಾನು ಜಾಬ್ ಕ್ವಿಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಅವಾಗ ಒಂದು ಮಜಾ ಒಂದು ಡೈಲಾಗ್ ಹೊಡೆದ್ರು, ನಮ್ಮ ತಂದೆ ತಾಯಿ ನನ್ನ ನಿಮ್ಗೆ ಮದುವೆ ಮಾಡ್ಕೊಟ್ರೆ ನೀವು ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಅಂದ್ಬಿಟ್ಟು, ನೀವು ಜಾಬ್ ಬಿಟ್ರೆ ನಾನು ಏನು ಹೇಳಿ ಅಂತ ಅಂದ್ಬಿಟ್ರು.
ಓಕೆ.
ಅದಕ್ಕೆ ನಾನು ಒಂದು ಮಾತು ಕೇಳಿದೆ, ಏನು ಮಾಡಿದ್ರೆ ನಾನು ಜಾಬ್ ಕ್ವಿಟ್ ಮಾಡ್ಬೋದು ಅಂತಂದೆ. ಅವ್ರ ಹತ್ರ ಉತ್ತರ ಇರಲಿಲ್ಲ. ನಾನು ಹೇಳಿದೆ, ಜಾಬ್ ಕ್ವಿಟ್ ಮಾಡ್ಬೇಕಾದ್ರೆ ಯಾವುದೂ ಸಾಲ ಇಟ್ಕೊಂಡಿರಂಗಿಲ್ಲ, ನೆಕ್ಸ್ಟ್ ಒಂದು 3-4 ವರ್ಷಕ್ಕೆ ದುಡ್ಡು ಇಟ್ಟಿರ್ತೀನಿ, ಓಕೆನಾ ಅಂತ ಕೇಳಿದೆ.
ಹೌದು.
ಉತ್ತರ ಇರಲಿಲ್ಲ. ಆದರೂ ಅವರು ಕಾಂಟೆಂಟ್ ಕ್ರಿಯೇಟ್ ಮಾಡ್ತಿದ್ರು. 2019ರನ್ನಷ್ಟರಲ್ಲಿ ಅದನ್ನೆಲ್ಲ ಮಾಡಿಬಿಟ್ಟಿದ್ದೆ ನಾನು.
ಓಕೆ.
ನೆಕ್ಸ್ಟ್ 3 ವರ್ಷಕ್ಕೆ ಆಗಸ್ಟ್ ಫಂಡ್ಸ್ ಇಟ್ಟಿದ್ದೆ, ಜಾಬ್ ಕ್ವಿಟ್ ಮಾಡಿದೆ. ನನ್ನ ಲೈಫೆಲ್ಲ ಚೇಂಜ್ ಆಗಿದೆ 2016ರಿಂದ. ಏನು ಕನ್ಸಿಸ್ಟೆಂಟ್ ಬರೋಕ್ಕೆ ಶುರು ಆಯ್ತಲ್ಲ, ಆ ರೆಗ್ಯುಲರ್ ಇನ್ಕಮ್ಮು ಸ್ಯಾಲ್ರಿಗಿನ್ನ ಹೆಚ್ಚು ಕಡಿಮೆ ಜಾಸ್ತಿ ಅಥವಾ ಆಲ್ಮೋಸ್ಟ್ ಅಷ್ಟು ಬರೋಕ್ಕೆ ಶುರು ಆದಾಗ ನಾನು ಆ ಡಿಸಿಷನ್ ತೊಗೊಂಡಿದ್ದೆ.
2016 ನನ್ನ ನೆನಪಿರುವಾಗ ನನಗಾಗ ಒಂದು 15,000 ಏನೋ ಸಂಬಳ ಇತ್ತು.
ಹಾಂ ನೋಡಿ, ಹಾಂ ಹಾಂ ಹಾಂ
ಮೀಡಿಯಾಗೆ ಎಂಟ್ರಿ ಕೊಟ್ಟು ಒಂದು 2 ವರ್ಷ ಏನೋ ಆಗಿತ್ತು ನನಗೆ. 15 ಇರ್ಲಿಲ್ಲ, ನಾ ಕೈಗೆ ಸಿಗ್ತಾ ಇದ್ದು 13 12 ಏನೋ ಸಿಗ್ತಾ ಇತ್ತು.
ಹಾಂ ಹಾಂ
ಆ ಟೈಮಲ್ಲಿ ನೀವು ಲಕ್ಷ ನೋಡ್ಬಿಟ್ಟಿದ್ರಿ.
ಹಾಂ ಯಾಕಂದರೆ ನನಗೆ ಜಾಬಲ್ಲಿ ಕೂಡ ಹೆಚ್ಚು ಕಡಿಮೆ 1 ಲಕ್ಷ ಬರ್ತಿತ್ತು ಆವಾಗಲೇ.
ಅದೇ ಒಳ್ಳೆ ಸಂಬಳ ಇತ್ತು. ಅಲ್ಲೂ ಸಂಬಳ ಇತ್ತು, ಜೊತೆಗೆ ಇಲ್ಲೂ ಒಳ್ಳೆ ಇದು ಮಾಡಕ್ಕೆ ಶುರು ಆಯ್ತು.
ಇಲ್ಲೂ ಬರ್ತಿತ್ತು. ಸೊ ಹಾಗಾಗಿ ಏನೇನು ಲೋನ್ ಇತ್ತಲ್ಲ ಎಲ್ಲ ಟಕ್ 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 ಅಂತ ಕ್ಲಿಯರ್ ಮಾಡೋಕ್ಕೆ ಶುರು ಮಾಡಿದ್ವಿ. ಸೈಟ್ ಬೇರೆ ತೊಗೊಂಡಿದ್ವಿ, ಅದರ ಲೋನ್ ಎಲ್ಲ ಕ್ರಿಯೇಟ್ ಮಾಡಿ ಆಮೇಲೆ 2019 ಕ್ವಿಟ್ ಮಾಡಿಬಿಟ್ಟು.
ಓಕೆ ಓಕೆ. ನಾನು ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ತುಂಬ ಜನ ಈ ಕ್ಷಣಕ್ಕೂ ನಂಬೋದಿಲ್ಲ ಯೂಟ್ಯೂಬ್ನಲ್ಲಿ ದುಡ್ಡು ಮಾಡ್ಬೋದು ಅಥವಾ ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ದುಡ್ಡು ಬರ್ತದೆ ನಂಬಲ್ಲ. ಯಾವ ಕಾರಣಕ್ಕೂ ಗೊತ್ತಿಲ್ಲ. ನಾನು ಆ ಕಾರಣಕ್ಕಾಗಿ ಮತ್ತೊಮ್ಮೆ ಅದನ್ನ ಒತ್ತಿ ಕೇಳ್ತಾ ಇದ್ದೀನಿ. ಹೌದು, ನಾವೆಲ್ಲ ದುಡಿಮೆ ಮಾಡ್ತಾ ಇದೀವಿ, ಆದರೂ ನಿಮ್ಮ ಹತ್ರ ಒತ್ತಿ ಕೇಳ್ತಾ ಇದ್ದೀನಿ, ನಿಮ್ಗೆ ಭಾಳ ಎಕ್ಸ್ಪೀರಿಯನ್ಸ್ ಇರೋ ಕಾರಣಕ್ಕಾಗಿ. ಯೂಟ್ಯೂಬ್ ಮೂಲಕ ಅಥವಾ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಥವಾ ಆ ವೇದಿಕೆ ಮೂಲಕ ದುಡ್ಡು ಮಾಡಬಹುದು, ಅದ್ಭುತವಾಗಿ ಬದುಕನ್ನು ಕಟ್ಕೊಳ್ಬಹುದು.
ಸರ್, ನಾನೊಬ್ಬ ಅಲ್ಲ, ಸಾವಿರಾರು ಜನ ಇದ್ದಾರೆ ಯೂಟ್ಯೂಬನ್ನೇ ಕೆರಿಯರಾಗಿ ತೊಗೊಂಡಿರೋರು,
ಹೌದು.
ಅದರಿಂದ ದುಡ್ಡು ಮಾಡ್ತಿದ್ದಾರೆ. ಸರ್, ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನಿಮಗೆ. ಒಂದು ಅಲ್ಲಿ ನಿಮ್ಮ ಹಿಂದ್ಗಡೆ ಒಂದು ಟೇಬಲ್ ಕಾಣಿಸ್ತಿದೆಯಲ್ಲ,
ಓಕೆ, ನಾವಲ್ಲಿ ಹೋಗೋಣ ಆಮೇಲೆ. ಈಗ
ಹಾಂ, ಈಗ ಜನಗಳಿಗೆ ಏನು ಬೇಕು? ಒಂದು ಇನ್ಫಾರ್ಮೇಷನ್ ಬೇಕು.
ಓಕೆ.
ಅದು ನಿಮ್ಮ ಹತ್ರ ನಾಲೆಡ್ಜ್ ಇರುತ್ತೆ. ಓಕೆ, ಆ ನಾಲೆಡ್ಜ್ ಬಗ್ಗೆ ನಾಲೆಡ್ಜನ್ನ ನೀವು ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡಿದ್ರೆ ಜನ ನೋಡ್ತಾರೆ, ಜನ ನೋಡ್ತಿರ್ತಾರೆ.
ಓಕೆ.
ನೋಡಿದಾಗ ನೀವು ಯೂಟ್ಯೂಬ್ ಪ್ಲಾಟ್ಫಾರ್ಮಲ್ಲಿ ಹಾಕಿರ್ತೀರಾ, ಯೂಟ್ಯೂಬ್ ಏನು ಮಾಡ್ತಾರೆ, ಅವ್ರಿಗೂ ದುಡ್ಡು ಬರಬೇಕಲ್ಲ, ನಿಮ್ಮ ವೀಡಿಯೋಸ್ ಮೇಲೆ ಆ್ಯಡ್ಸ್ ಹಾಕ್ತಾರೆ, ಅದ್ರ ಮೇಲೆ ಆ್ಯಡ್ಸ್ ಹಾಕ್ತಾರೆ.
ಓಕೆ.
ಆ ಆ್ಯಡ್ಸಿಂದ ಬಂದಿರೋ ರೆವೆನ್ಯೂ 55% ನಿಮಗೆ ಕೊಡ್ತಾರೆ.
ಓಕೆ.
ಅದೇ ಅಲ್ವಾ ಸರ್ ದುಡ್ಡು ಬರೋದು?
ಅದೇ.
ನೀವು ಒಂದೇ ಫೋಕಸ್ ಮಾಡಬೇಕಾಗಿರೋದೇನು, ವ್ಯಾಲ್ಯೂ ಆಡ್ ಮಾಡೋದು.
ಹೌದು.
ಆಡಿಯನ್ಸ್ಗೆ ನೀವು ಬೇಕಾಗಿರೋದನ್ನ ಕೊಟ್ರಿ, ವ್ಯೂಸ್ ಬಂತು, ಖಂಡಿತ ದುಡ್ಡು ಬರುತ್ತೆ.
ಓಕೆ.
ವ್ಯೂಸ್ ಬರಲ್ಲ, ದುಡ್ಡು ಬರಲ್ಲ.
ಓಕೆ. ಅಂದ್ರೆ ನೀವು ಸ್ಪಷ್ಟವಾಗಿ ಹೇಳ್ತಿದ್ರಿ, ಜನಕ್ಕೆ ಬೇಕಾಗಿದ್ದನ್ನ ಕೊಡಬೇಕು, ಜನ ಅದನ್ನ ನೋಡಬೇಕು, ಸುಮ್ಮನೆ ಏನೋ ಪ್ರಯೋಜನ ಇಲ್ದಿರೋದು ಮಾಡಬಾರ್ದು, ನೀಟಾಗಿ ಕೊಡಬೇಕು, ಶ್ರಮ ಹಾಕಬೇಕು, ಆಗ ಮಾತ್ರ ನಿಮಗೆ ದುಡ್ಡು ಬರೋದಕ್ಕೆ ಸಾಧ್ಯ ಅಂತ ಹೇಳಿ.
ಕೊಡಬೇಕು, ನೋಡ್ಬೇಕು, ಮಾಡಬಾರ್ದು, ಹಾಕ್ಬೇಕು, ದುಡ್ಡು ಬರುತ್ತೆ. ಹೌದು ಹೌದು ಹೌದು,
ಓಕೆ ಓಕೆ, ಸೂಪರ್. ಈಗ ಒಂಚೂರು ನಿಮ್ಮ ಮನೆಯೆಲ್ಲ ನೋಡ್ಕೊಂಡು ಬರೋಣ. ನಂಗೆ ಇಲ್ಲಿ ಮೇಲ್ಗಡೆ ಬಂದಾಗ ನಿಮ್ಮ ಈ ಟೆರೆಸ್ ನೋಡಿದಾಗಲೇ ನನಗೆ ಬಹಳ ಖುಷಿಯಾಗಿದ್ದು, ಅದ್ಭುತ.
ಖಂಡಿತ sir. Thank you, thank you sir.
ಅಂದ್ರೆ ನಾವೆಲ್ಲ ಕನ್ಸ್ ಕಾಣ್ತೀವಲ್ಲ ಹೇಗೊಂದು ಇರಬೇಕು ಮನೆ ಮೇಲ್ಗಡೆ ಅಂತ. ನೋಡಿ, ಯಾವ್ದೋ ಪಕ್ಷಿ ಬಂದು ನಿಮ್ಮ ಯಾವ್ದೋ ಒಂದು ಗಿಡದ ಮೇಲೆ ಕುತ್ಕೊಂಡು ಕೂಗ್ತಾ ಇದೆ.
ಅಲ್ಲಿ ನೀರಿಟ್ಟಿರ್ತೀವಿ, ಅಲ್ಲಿ ಬರ್ತಿರುತ್ತೆ, ಓಡಾಡ್ತಿರುತ್ತೆ.
ಓಕೆ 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 ಓಕೆ, ಇದೊಂಚೂರು ತೋರಿಸಿ, ಆಮೇಲೆ ಉಳಿದ ವಿಚಾರ ಹೋಗೋಣ.